ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಓ ಮೈಕ್ ಕೇಳ್ತೀರಾ ತೋಟಕ್ಕೆ ಹೋಗ್ಬಿಟ್ಟು?
ಹಾಗಾಗಿ ತೋಟಕ್ಕೆ ಹೋದ್ಮೇಲೆ ಕೆಲಸ ಇದ್ದೇ ಇರುತ್ತಲ್ಲ, ಇನ್ ಕಳೆ ಕೇಳಕ್ಕಾಗುತ್ತಾ? ಬೇರೆ ಕೆಲಸನೇ ಇರುತ್ತಲ್ಲಿ, ಕೇಳೋದಿಲ್ಲ. ಒಂದ್ ರೀಸನಬಲ್ ರೇಟ್ ಅದಕ್ಕೊಂದು ತಕ್ಕಂತೆ, ಬಟ್ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಯಾಕಂದ್ರೆ ಮರಿಯಿಂದ ಸಾಕಿದ್ದೀನಿ
ಅಲ್ಲಿ ಪ್ಯಾಚಸ್ ಇದೆ, ಸ್ವಲ್ಪ ಬ್ರೌನು, ಸ್ವಲ್ಪ ಗ್ರೇ, ಸ್ವಲ್ಪ ಬ್ಲೂ ಎಲ್ಲ ಮಿಕ್ಸು. ನೋಡಿ, ನೀವು ನೋಡ್ಬೋದು.
ನಾನು. ಇವಾಗ ವಿಡಿಯೋದಲ್ಲಿ ಹೇಳಿದ್ರೆ ವಿಡಿಯೋನು ನೋಡಲ್ಲ, ರೇಟ್ ನೋಡಿ. ನಾನು ಅಷ್ಟು ರೇಟ್ ಹೇಳಲ್ಲ, ಬಟ್ ರೇಟ್ ರೀಸನಬಲ್ ಇದೆ. ಫೇರಿ ಬ್ಲೂ
ಇದು ಯಾವ ಕಲರ್ ಮತ್ತೆ?
ಇದು ನೀಲಿ ಬಣ್ಣ ಬರುತ್ತೆ. ನಾವು ಇವಾಗ ಉಜಾಲ ಹಾಕ್ತಿರಲ್ಲ ಆತರ,
ನೀಲಿ ಅಲ್ಲ, ಇದು ಕನ್ನಡದಲ್ಲಿ ನೀಲಿ ಅಂದ್ರೆ ಬ್ಲೂರೇ.
ಬಟ್ ಇಂಗ್ಲಿಷ್ ಅಲ್ಲಿ
ಯಾರು ಹೊಡೆದಿದ್ದು ಹೇಳಿ?
ಹೊಡೆದಿದಲ್ಲ. ಇದು 3 ಟೈಪ್ಸ್ ಅಲ್ಲಿ ಬರುತ್ತೆ. ಒಂದು ನಾರ್ಮಲು, ಒಂದು ಸೆಮಿ ಪಂಚ್ ಇದು, ಒಂದು ಫುಲ್ ಪಂಚ್. ಫುಲ್
ಪಟ್ಟೆ ಏನದು?
ಅದೇ. ಇವಾಗ ನನ್ನ ಹತ್ರ ಇವಾಗ ಯಾವ ನಾಯಿ ತಗೊಂಡೋದ್ರು, ಮರಿ ಆಗ್ಲಿ ಇಲ್ಲ ಅಡಲ್ಟ್ ಆಗ್ಲಿ ತಗೊಂಡೋದ್ರೆ ಆ ವರ್ಷದ್ದು ವ್ಯಾಕ್ಸಿನೇಷನ್ ಫ್ರೀ ನನ್ನ ಕಡೆಯಿಂದ. ಇವಾಗ ಏನಾದ್ರೂ ಅವ್ರು ದೊಡ್ಡ ಟಿವಿ ತಗೊಂಡ್ರೆಲ್ಲ ಸರ್ವಿಸ್ ಫ್ರೀ ಅಂತಾರಲ್ಲ, ಆ ತರ.
ಇವಾಗ ಮೈಕು ಮರ್ತೋಗ್ಬಿಟ್ಟಿದೆ. ಇವಾಗ ನಾನು ಬಂದಿರೋದು ಎಲ್ಲಿ ಅಂತಂದ್ರೆ ಇದು ಡೈಲಿ ನಮ್ಮ ಕ್ಯಾಮ್ರಾಮನ್ ಸ್ವಲ್ಪ ಇಲ್ಲಿ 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 ಬಾಪಿ ನೀ ಎಲ್ ನಾನು ಎಲ್ಲಿ ನೀನು ಎಲ್ಲಿ ಹೋಗ್ತಿ ಇಲ್ವಾ? ನೋಡಿ ಗೈಸ್, ಈ ಥರ ನಾವು ಬೇರೆ ಕ್ಯಾಮ್ರಾಮನ್ ಹಾಕೊಂಡ್ರೆ ಹಿಂಗಾಯ್ತದೆ. ಕೈ ನೋವು ಅಂದ್ಬಿಟ್ಟು ನಾನು ಬೇರೆಯವ್ರಿಗೆ ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ಅಲ್ಲೇ ತಮ್ನೇಲ್ ಅಂತೂ ನೋಡಿ, ಬುಲ್ಲಿ ಅಮೆರಿಕದಿಂದ ತರಿಸಿಲ್ಲ, ಬಟ್ ಇಲ್ಲೇ ಇರೋದು. ಬಟ್ ಹೆಸರು ಮಾತ್ರ ಅಮೆರಿಕಂದು. ಮೇಡ್ ಇನ್ ಇಂಡಿಯಾ ಕೇಳಬೇಡಿ, ಮೇಡ್ ಇನ್ ಇಂಡಿಯನ್ ಬುಲ್ಲಿ ಅಂತಲ್ಲ. ಇಂಡಿಯನ್ ಬುಲ್ಲಿ ಸಿಗ್ತಾರೆ ನಿಮ್ಗೆಲ್ಲ ರೋಡ್ಗಳಲ್ಲಿ ಇರ್ತಾರೆ ಅವರು, ನಮಗೆ ಇಂಡಿಯನ್ ಬುಲ್ಲಿ. ಸೊ ಅದು ಬೇಡ ನಮಗೆ. ನಾವು ಇವಾಗ ನೋಡ್ತಾ ಇರೋದು ಬಂದ್ಬಿಟ್ಟು ಅಮೆರಿಕನ್ ಬುಲ್ಲಿನೇ. ಆ ಅಮೆರಿಕ ನನಗೆ ಯಾಕೋ ಅಮೆರಿಕ ಅಮೆರಿಕ ಅಂತ ಸಾಕಾಗೋಗ್ತೈತೆ ಇವಾಗ. ಅದೆಲ್ಲ ಬೇಡ, ಮ್ಯಾಟ್ರ್ ಬೇರೆದಿದೆ. ಇವಾಗ ಏನಂದ್ರೆ ಇವ್ರ ಹತ್ರ ನಾಯಿಗಳು ಸೇಲ್ಗಿದಾವೆ. ಯಾವ್ದಾವ್ದು ಸೇಲ್ಗಿದಾವೆ, ಏನೇನೆಲ್ಲ ಸೇಲ್ಗಿದಾವೆ ಅದೆಲ್ಲ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಇದ್ದಾರೆ. ಅವರೇ ತಿಳಿಸ್ಕೊಡ್ತಾರೆ, ನಾನು ತಿಳಿಸ್ಕೊಡಲ್ಲ, ಅವರೇ ತಿಳಿಸ್ಕೊಡ್ತಾರೆ. ಯಾಕಂದ್ರೆ ನಾನೊಂದು ಹೇಳೋದು ಅವರೊಂದು ಹೇಳೋದು ಯಾಕೆ ಬೇಕು ಅಲ್ವಾ? ಡೈರೆಕ್ಟಾಗಿ ಅವ್ರನ್ನೇ ಕೇಳ್ಬಿಡೋಣ, ಅವರೇ ಹೇಳ್ತಾರೆ. ವಿಡಿಯೋನ ಇವಾಗ ಇನ್ನೂ ಶುರು ಮಾಡಿಲ್ಲ, ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ. ಬಟ್ ಬಿಸಿಲು ತುಂಬ ಹೊಡಿತಾ ಇರೋದ್ರಿಂದ ನಾವು ಇವಾಗ ಇಲ್ಲೇ ಶುರು ಮಾಡೋದಾ ಇಲ್ಲ ಎಲ್ಲಿ ಶುರು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ. ಶುರು ಮಾಡ್ತೀವಿ ಒಟ್ಟಿನಲ್ಲಿ, ಜಾಸ್ತಿ ಎಳೆಯೋದು ಬೇಡ. ಈಗ ನಾವು ಶುರು ಮಾಡ್ತಾ ಇದೀವಿ ಡೈಲಿ ವ್ಲಾಗ್ಸ್ ಥರನೇ. ಸೊ ಬನ್ನಿ ಹಾಯ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ಹೌ ಸುಸ್ತಾಗ್ಬೇಡ ಒಂದೇ ಹೊಸರಿಗೆ. ಸರಿ, ಕಟ್ ಮಾಡಪ್ಪಿ. ಯಾಕಪ್ಪಿ ನೀನು ಹಿಂಗೆ ನೋಡಿ ಗೈಸ್, ನೋಡಿ.
ನಮಸ್ಕಾರ.
ನಮಸ್ಕಾರ ಅಂದ್ರೆ ಸಾಲದು, ಇವಾಗ ಏನು ಮ್ಯಾಟ್ರು?
ಲಾಸ್ಟ್ ವಿಡಿಯೋ ತರನೇ ಈ ಸರಿನೂ ಒಂದು ವಿಡಿಯೋ ಮಾಡೋಣ ಅಂತಾನೆ ಕರ್ಸಿದ್ದು.
ಹಾಂ
ಇವಾಗ ನಂದು ಏನಾಗಿದೆ ಅಂದ್ರೆ, ಇವಾಗ ಮರಿಗಳು ಇದೆ, ಅಡಲ್ಟ್ಸು ಇದೆ, ಎಲ್ಲಾನು ಸೇಲ್ ಮಾಡಕ್ಕಂತಾನೆ ಇಟ್ಟಿದ್ದೀನಿ.
ಹಾಂ
ಯಾಕಂದ್ರೆ ಸ್ವಲ್ಪ ಇವಾಗ ನಂದು ಒಂದು ಫಾರ್ಮಿಂಗ್ದು ಬೇರೆ ಕಡೆ ಸ್ವಲ್ಪ ಹೋಗಿದ್ರಿಂದ ಇವಳಿಗೆ ಕಾಲೇಜ್ ಸ್ಟಾರ್ಟ್ ಆಗಿದೆ ಮಗಳಿಗೆ, ಇವಳೇ ಎಲ್ಲ ನೋಡ್ಕೊತಾ ಇದ್ದು.
ಹಾಂ
ಇವಾಗ ಇಲ್ಲಿ ಇವಾಗ ಅವಳು ಕಾಲೇಜ್ಗೆ ಹೋಗ್ತಾಳೆ, ನಾನು ಇವಾಗ ತೋಟಕ್ಕೆ ಹೋಗ್ತೀನಿ. ಸೊ ನೋಡಕ್ ಸ್ವಲ್ಪ ಕಷ್ಟ ಆಗ್ತಾ ಇದೆ.
ನೀವೇನು ಕಳೆ ಕೇಳ್ತೀರಾ ತೋಟಕ್ಕೆ ಹೋಗ್ಬಿಟ್ಟು?
ಹಾಗಾಗಿ ತೋಟಕ್ಕೆ ಹೋದ್ಮೇಲೆ ಕೆಲಸ ಇದ್ದೇ ಇರುತ್ತಲ್ಲ, ಇನ್ ಕಳೆ ಕೇಳಕ್ಕಾಗುತ್ತಾ? ಬೇರೆ ಕೆಲಸನೇ ಇರುತ್ತಲ್ಲಿ. ಸೊ ಅದ್ ನೋಡ್ಕೊಬೇಕು, ಎಲ್ಲ ನೋಡ್ಕೊಂಡು ಬರ್ಬೇಕು.
ಹಾಂ ಹಾಂ
ಹಾಗಾಗಿ ಇಲ್ಲಿ ಅಲ್ಲಿ ಸ್ಪೆಂಡ್ ಮಾಡೋಕ್ಕೆ ಕಷ್ಟ ಆಗ್ತಿದೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ.
ಹಾಂ
ಯಾಕಂದ್ರೆ ನಾಯಿಗಳನ್ನ ನೋಡಂತಲ್ಲ, ಅವುಗಳ ಜೊತೆಗೆ ನಾವು ಒಂದು 10 ನಿಮಿಷ ಆದ್ರೂ ಸ್ಪೆಂಡ್ ಮಾಡಬೇಕು. ಸೊ ಅದಕ್ಕೋಸ್ಕರನೇ ಒಂದು ಸ್ವಲ್ಪ ಅಡಲ್ಟ್ ನಾನು ಸೇಲ್ ಮಾಡ್ತಾ ಇದ್ದೀನಿ. ನನ್ನ ಹತ್ರ ಒಂದು ಮೇಲ್ ಅಡಲ್ಟ್ ತುಂಬ ಚೆನ್ನಾಗಿದೆ, ಲೈಲಾಕು ಮತ್ತೆ ವೈಟ್ ಇರೋದು. ನಿಮ್ಮ ವಿಡಿಯೋದಲ್ಲೆಲ್ಲ ನೋಡಿರ್ತೀರಾ, ಸುಮಾರು ಜನ ಕೇಳಿದಾರೆ ನನಗೆ. ನಾನು ಅದನ್ನೂ ಯಾರು ಚೆನ್ನಾಗಿ ಸಾಕೊಂತಾರೆ ಅವ್ರಿಗೆ ಕೊಡೋಣ ಅಂತ ಇದ್ದೀನಿ.
ಹ್ಞೂ ಏನು ಫ್ರೀನಾ?
ತುಂಬ ಚೆನ್ನಾಗಿದೆ ಮೇಲು. ಫ್ರೀ ಯಾರು ಕೊಡ್ತಾರೆ ಈ ಕಾಲದಲ್ಲಿ? ಅಪ್ಪ ಮಕ್ಕಳಿಗೆ ಕೊಡಲ್ಲ ಫ್ರೀನ, ನಾನು ಕೊಡೋಕ್ಕಾಗುತ್ತಾ?
ಹಾಂ
ಸೊ ಫ್ರೀ ಅಂತಿಲ್ಲ, ಒಂದು ರೀಸನಬಲ್ ರೇಟಲ್ಲಿ ಕೊಡ್ತೀನಿ.
ಹಾಂ
ಅಂದರೆ ಒಟ್ಟಿನಲ್ಲಿ ಸಾಕೊಬೇಕು ಚೆನ್ನಾಗಿ.
ಹಾಂ ಒಟ್ಟಿನಲ್ಲಿ ಅವರು ಚೆನ್ನಾಗಿ ಸಾಕಬೇಕು.
ಫೀಮೇಲ್ಸ್ ಇದೆ, ಹಾಂ ಚೆನ್ನಾಗಿ ಸಾಕೊಬೇಕು.
ನನಗೇನು ಹೆಚ್ಚಿಗೆ ಮಾರ್ಜಿನ್ ಏನಿಲ್ಲ,
ನಾನು ಮಾರ್ಜಿನ್ ಏನು ಅಷ್ಟೇನಿಲ್ಲ, ನಮಗೊಂದು ನನಗೆ ಮಾರ್ಜಿನೇ ಇಲ್ಲ ಅಂತಿಲ್ಲ, ಇದೆ, ಬಟ್ ಅಷ್ಟು
ಮಾರ್ಜಿನೇ ಇಲ್ಲ ಅಂತ ಹೇಳ್ಬೋದಾ? ಹಾಂ, ನಿಜ ಹೇಳ್ತಾ ಇದೀರಲ್ಲ, ಅದಕ್ಕಾದ್ರೂ ಬಂದು ತಗೊಂತಾರೆ ಜನ, ತಲೆ ಕೆಡಿಸ್ಕೊಬೇಡಿ.
ಅದೇ ಹೇಳ್ತಿರೋದು, ಅಷ್ಟೊಂದು ನಾನು ಕೇಳೋದಿಲ್ಲ, ಒಂದು ರೀಸನಬಲ್ ರೇಟ್ ಅದಕ್ಕೊಂದು ತಕ್ಕಂತೆ.
ಹಾಂ
ಬಟ್ ಚೆನ್ನಾಗಿ ನೋಡ್ಕೊಂಡ್ರೆ ಸಾಕು. ಯಾಕಂದ್ರೆ ಮರಿಯಿಂದ ಸಾಕಿದ್ದೀನಿ, ಒಂದು 25 ಡೇಸಿಂದ ಅದನ್ನ ಸಾಕಿರೋದು.
ಹಾಂ
ಅದಷ್ಟು ಚೆನ್ನಾಗಿದೆ, ನಾವು ಹೇಳೋಂಥ ಎಲ್ಲ ಮಾತು ಕೇಳುತ್ತೆ, ಚೆನ್ನಾಗಿದೆ.
ಹ್ಞೂ
ನೀವು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ವಿಡಿಯೋ ತೋರಿಸ್ತೀನಿ ಅದ್ರದ್ದು.
ಮಾತಾಡಿದ್ರೆ ಮಾತಾಡುತ್ತಾ?
ಮಾತಾಡಲ್ಲ, ಸೆಕೆಂಡ್ ಎಲ್ಲ ಕೊಡುತ್ತೆ, ನಾವು ಹೇಳೋದೆಲ್ಲ ಅರ್ಥ ಆಗುತ್ತಲ್ಲ. ಬಾ ಅಂದ್ರೆ ಬರುತ್ತೆ, ಅಷ್ಟೇ ಸಾಲ್ದ. ಇನ್ನ ಮಕ್ಕಳೇ ಕೇಳ್ತಾರ ಮಾತು ಈ ಕಾಲದಲ್ಲಿ, ನಾಯಿ ಕೇಳುತ್ತೆ,
ಅಲ್ಲ ಅಲ್ಲ, ಬಾ ಅಂದ್ರೆ ಬರುತ್ತೆ, ಹೋಗು ಅಂದ್ರೆ ಹೋಗುತ್ತಾ?
ಹೋಗುತ್ತೆ, ಎಲ್ಲಾನು ಮಾಡುತ್ತೆ, ಬೇರೆನೂ ಮಾಡುತ್ತೆ.
ಬೇರೆ
ಬೊಗಳ್ಬೇಡ ಅಂದ್ರೆ ಬೊಗಳಲ್ಲ, ಕುತ್ಕೊಂಡ್ರೆ ಕುತ್ಕೊಳುತ್ತೆ.
ಬೊಗಳು
ಮಕ್ಕಳು ಕುತ್ಕೊಂಡ್ರೆ ಕುತ್ಕೊಂತಾರ, ಇರಮ್ಮ ಸ್ವಲ್ಪ ತೋಟ್ ಬರ್ತೀನಿ ಆಚೆ ಕಡೆ ಅಂತಾರೆ.
ಎರಡು ಕೊಟ್ರೆ ಕುತ್ಕೊಂತಾರೆ.
ಅದೇ ಕೊಡ್ಬೇಕು, ಇವ್ರು ಕೊಡೋದ್ ಬೇಡವಲ್ಲ, ನಾವು ಸುಮ್ನೆ ಗದ್ರಿದ್ರೆ ಸಾಕು, ಅಲ್ಲೇ ಕುತ್ಕೊಂತಾರೆ. ಅದಕ್ಕೆ ತಾನೇ ಹೇಳೋದು ನಾಯಿ ಅಂತ ವಫಾದಾರ್ ಯಾವ್ದು ಇಲ್ಲ ಅಂತ.
ಹಾಂ, ಈ ಸರಿ ಇವಾಗ ನಾಯಿ ತೋರಿಸ್ತೀರಾ ನಮಗೆ ಹಂಗೆ?
ಹಾ ತೋರಿಸ್ತೀನಿ, ಎಲ್ಲ ನಾಯಿಗೂ ತೋರಿಸ್ತೀನಿ. ಪಪ್ಪೀಸ್ ಅವೈಲೇಬಲ್ ಇದೆ, ಲೈಲಾಕ್ ಕಲರ್ ಇದೆ, ಬರ್ಗಂಡಿ ಕಲರ್ ಇದೆ, ಬ್ಲೂ ಕಲರ್ ಇದೆ.
ಹಾಂ ಹಾಂ, ಬರ್ಗೆಂಡಿ ಅಂದರೆ ಯಾವ ಕಲರು?
ಬರ್ಗಂಡಿ ಅಂದ್ರೆ ಮಿಕ್ಸ್ ಇರುತ್ತೆ ಅದು, ಒಂದ್ ಸ್ವಲ್ಪ ಬ್ಲೂ ಇರುತ್ತೆ, ಸ್ವಲ್ಪ ರೆಡ್ಡಿಶ್ ಕಲರ್ ಇರುತ್ತೆ, ಎಲ್ಲ ತೋರಿಸ್ತೀನಿ ನಾನು ನಿಮಗೆ.
ಹಾಂ
ಅದು ಇದೆ. ಮತ್ತೆ ಒಂದು 2 ಮೇಲಿದೆ ಇವಾಗ ಅಡಲ್ಟಲ್ಲಿ, ಅದು 1 ವರ್ಷ 8 ತಿಂಗಳಾಗಿದೆ.
ಹಾಂ ಹಾಂ
2 ಫೀಮೇಲ್ಸ್ ಇದೆ, ಅದು ಸೇಲ್ಗಿಟ್ಟಿದ್ದೀನಿ.
ಓಕೆ.
ನೋಡಿ ನಿಮಗೆ ಯಾವ್ದು ಇಷ್ಟ ಆಗುತ್ತೆ.
ಡೆಲಿವರಿ ಹೆಂಗೆ ಮಾಡ್ತೀರಾ?
ಇಲ್ಲ ಸರ್, ಇಲ್ಲಿಗೆ ಬಂದು ನೋಡಿ ತೊಗೊಂಡೋಗ್ಬೇಕು. ಯಾಕೆ ಗೊತ್ತಾ, ನಾವಿವಾಗ ಇಲ್ಲಿಂದ ಕಳಿಸೋದು, ಅಲ್ಲಿ ತೊಗೊಂಡೋದ್ಮೇಲೆ ಅವ್ರಿಗೆ ಬೇಡ, ಈ ಕಲರ್ ಆಯಿತು, ಆ ಕಲರ್ ಆಯಿತು, ಹಂಗಾಯ್ತು ಅಂತ ಯಾಕೆ, ಇಲ್ಲೇ ಬಂದು ನೋಡಿ ಇಷ್ಟ ಇದ್ರೆ ತೊಗೊಂಡು ಹೋಗ್ಬೋದಲ್ಲ.
ಹೌದಾ? ಈಗ ಉಗಾಂಡಲ್ಲಿ ನೋಡ್ತಾ ಇರ್ತಾರೆ, ಅವ್ರಿಗೇನಂತೀರ?
ಅವರು ಇಲ್ಲಿಗೆ ಬರಬೇಕು. ಇವಾಗ ನಾಯಿನ ತಗೊಬೇಕಂದ್ರೆ ಪರ್ಚೇಸಿಂಗ್ ಮಾಡ್ಲೇಬೇಕು ತಾನೆ. ಇವಾಗ ಹುಡುಗಿಗೆ ನೋಡ್ತೀರಿ, ಮದ್ವೆ ಮಾಡ್ಕೊಂಡ್ಮೇಲೆ ಹುಡುಗಿಗೆ ಅಲ್ಲೇ ಮದ್ವೆ ಮಾಡ್ಕೊಂಡು ಅಲ್ಲೇ ಇಟ್ಕೊಡಕ್ಕಾಗುತ್ತೆ?
ಹಾಂ
ಅಲ್ಲಿ ಹೋಗಿ ಹುಡುಗಿ ಇಷ್ಟ ಆದ್ರೆ ತಾನೇ ಮದ್ವೆ ಆಗ್ತೀರಿ.
ಹಾಂ ಹಾಂ ಹಾಂ
ಅದೇ ತರನೇ ನಾಯಿನೂ ನಾವೊಂದು ಪರ್ಚೇಸಿಂಗ್ ಮಾಡ್ಬೇಕಂದ್ರೆ ಒಂದು ಬಟ್ಟೆ ತಗೊಬೇಕು, ಏನೇ ಇರ್ಲಿ ಅಲ್ಲಿ ಹೋಗಿ ಮುಟ್ಟಿ ಅದನ್ನ ಒಂದು ನೋಡಿ ತಾನೇ ಅದು ಸೆಲೆಕ್ಟ್ ಮಾಡೋದು.
ಹಾಂ
ಎಲ್ಲೋ ಕುತ್ಕೊಂಡು ನಾವು ಅದು ತಗೊಂತೀರಿ ಇಲ್ಲಿ ಕಳಿಸಿ ಅಂದ್ರಲ್ಲ, ಆಗಲ್ಲ. ಇಲ್ಲಿಗೆ ಬರಬೇಕು, ನೋಡ್ಬೇಕು, ತಗೊಂಡೋಗ್ಬೇಕು.
ಹಾಂ ಓಕೆ, ಆ ಆಪ್ಷನ್ ಇದೆ ನಿಮ್ಮ ಹತ್ರ.
ಹಾ ಇದೆ.
ಹಾಂ ಸರಿ, ಮತ್ತೆ
ನೋಡೋದಕ್ಕೇನು ದುಡ್ಡೇನು ತಗೊಳಲ್ಲ ನಾನು, ಬಂದು ನೋಡಿ ನೋಡಿ ತಗೊಂಡು ಹೋಗ್ಬೋದು.
ಹಾಂ ನೋಡ್ಬೋದು, ಹಂಗೆ ಸುಮ್ಮನೆ ಇದು ಟೈಮ್ ವೇಸ್ಟ್ ಮಾಡಬೇಡಿ.
ಟೈಮ್ ವೇಸ್ಟ್ ಮಾಡಬೇಡಿ, ಯಾಕಂದ್ರೆ ಅವ್ರಿಗೂ ಟೈಮ್ ವೇಸ್ಟು, ನನಗೂ ಟೈಮ್ ವೇಸ್ಟು, ಸುಮ್ಮನೆ ಯಾಕೆ?
ಹಾಂ, ಆಮೇಲೆ ಎಷ್ಟೋ ಜನ ನಿಮ್ಮದು ಈ ಪ್ರಶ್ನೆಗಳೆಲ್ಲ ಇರ್ತಾವಲ್ಲ, ಈಗ ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಫೋನ್ ಮಾಡಲ್ಲ ಪ್ರಶ್ನೆ, ಅದು ಯಾವ್ದಾರು ಉತ್ತರ ಕೊಡಂಗಿದ್ರೆ ನೀವು ಹೇಳಿ.
ಹಾಂ ಹಾಂ ಅದೇ ಸರ್, ಏನಂದ್ರೆ ಈ ಉಲ್ಟಾ ಪಲ್ಟಾ ಕ್ವಶನ್ಸ್ ಕೇಳ್ತಾರೆ, ಬೀದಿ ನಾಯಿನ ಸಾಕ್ಬೋದಲ್ಲ, ಈ ನಾಯಿನ ಯಾಕೆ ಸಾಕ್ತೀರಾ ಅಂತ.
ಹಾಂ
ಪ್ರೀತಿ ಇರೋರು ಎಲ್ಲದಕ್ಕೂ ಸಾಕ್ತಾರೆ, ಎಲ್ಲ ಆನೆನೂ ಸಾಕ್ಬೋದು, ಹಾವನ್ನೂ ಸಾಕ್ಬೋದು.
ಹೌದು.
ಸೊ ನಾವು ಪ್ರೀತಿ ಕೊಡ್ಬೇಕಷ್ಟೇ, ಅದು ಯಾವುದೇ ಪ್ರಾಣಿ ಅಂತಿಲ್ಲ, ಎಲ್ಲ ಪ್ರಾಣಿಗೂ ಸಾಕ್ಬೋದು. ಇವಾಗ ರೋಡಲ್ಲಿ ಹೋಗೋದಕ್ಕೂ ನಾವು ಸಾಕ್ತೀರಿ. ಫ್ಯಾಕ್ಟ್ರಿಲಿ 10-10 ನಾಯಿಗಳಿದಾವೆ, ತೋಟದಲ್ಲಿ ಒಂದು 5 ನಾಯಿಗಳಿದಾವೆ, ಅವು ಎಲ್ಲ ಬೀದಿ ನಾಯಿಗಳೇ. ಎಲ್ಲದಕ್ಕೂ ಸಾಕ್ತೀರಿ ನಾವು. ಇದೆ ಅಂತ ಇಲ್ಲ, ಎಲ್ಲಾ ಪ್ರಾಣಿಗಳಿಗೂ ಪ್ರೀತಿ ಮಾಡ್ತೀರಿ.
ಹಾಂ, ಹೇಳಿ ಆಂಟಿ, ಇದು ಯಾವ್ದು ಆಂಟಿ ಇದು?
ಇವಾಗ ಇದೊಂದು ಬ್ಲೂ ಕಲರ್ ಅಲ್ಲಿ ಇದೆ ಮೇಲ್ ಪಪ್ಪಿ.
ಹಾಂ
ಇದು ನೋಡಿ ತುಂಬಾ ಚೆನ್ನಾಗಿದೆ, blue colour eyes, blue colour ತುಂಬಾ ಚೆನ್ನಾಗಿದೆ.
ಹಾಂ, ಇದು ಬಾಡಿ ಬ್ಲೂ ಕಲರಾ?
ಆ ಬ್ಲೂ ಕಲರ್,
ಇದು ಹೆಂಗೆ ಆಂಟಿ ಬ್ಲೂ ಕಲರ್? ಇಲ್ಲಿ ಇದು ನನ್ನ ಕೈ ಇದೆ, ಇದು ಬ್ಲೂ ಕಲರ್.
ಅದು ಬ್ಲೂ ಅಲ್ಲ, ಇದು ಒಂಥರ ನೀಲಿ, ಒಂಥರ ಇದ್ರಲ್ಲಿ ಬರುತ್ತಲ್ವಾ
ಹೇಳಿ ಗೈಸ್, ವ್ಯೂವರ್ಸ್ ನೀವು ಹೇಳ್ಬೇಕು, ಇದು ಬ್ಲೂನಾ ಇದು ಬ್ಲೂನಾ?
ಇದು ಆಕ್ಚುಲಿ ನೀಲಿ ಬಣ್ಣ ಆಯ್ತಾ, ನೀಲಿ ಬಣ್ಣ.
ನೀಲಿ ಅಲ್ಲ.
ಇದು ಬಂದ್ಬಿಟ್ಟು ಒಂಥರ ಎಲಿಫೆಂಟ್ ಒಂಥರ ಬ್ಲೂ ಬರುತ್ತಲ್ಲ, ಈ ಆನೆ ಕಲರ್ ಟೈಪು, ಎಲಿಫೆಂಟ್ ಗ್ರೇ ಬೇರೆ, ಅದು ನಾನು ತೋರಿಸ್ತೀನಿ ನಿಮ್ಗೆ.
ಹಾಂ ಹಾಂ,
ಇದೊಂಥರ ಬ್ಲೂ ಕಲರ್ ಅಲ್ಲಿ ಬರುತ್ತೆ ನೋಡಿ, ಈ ತರ ಬರುತ್ತೆ. ಇದು ನೀಟಾಗಿ ನೋಡಿದ್ರೆ ಗೊತ್ತಾಗುತ್ತೆ.
ಇದು ನನ್ನ ಪ್ರಕಾರ ಯಾವ ಕಲರ್ ಗೊತ್ತಾ?
ಹಾ, ಗ್ರೇ ಅಂದ್ರೆ ಇನ್ನೊಂದು ತೋರಿಸ್ತೀನಿ ಅದು.
ಗ್ರೇ ಕಲರ್.
ಇದು ಬಂದ್ಬಿಟ್ಟು ಲೈಲಾಕ್.
ನೋಡಿದ್ರ ಅವಾಗ ಇದು ಲೈಲಾಕ್ ಆದ್ರೆ
ಲೈಲಾಕ್ ಅಂದ್ರೆ ಲಯನ್ ಕಲರ್. ಇದನ್ನು ನೋಡಿ, ಕಣ್ಣು ನೋಡಿ, ಬ್ಲೂ ಕಲರ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ.
ಲೈನ್ ಈ ತರ ಇರುತ್ತೆ. ಇದು ಚೆನ್ನಾಗಿದೆ. ಇದೆಷ್ಟು ರೇಟು?
ಇದು ನಾನು ರೇಟು ರೀಸನಬಲ್ ಮಾಡ್ಕೊಡ್ತೀನಿ, ಬನ್ನಿ. ಯಾರಿಗಿಷ್ಟ ಇದೆ ಅವ್ರು ಕಾಲ್ ಮಾಡ್ಲಿ.
ಫೋನ್ ಹೊಡಿಬೇಕಾ?
ಹಾ, ಫೋನ್ ಮಾಡಿ ಅವ್ರಿಗೆ ಹೇಳ್ತೀನಿ.
ಹಾಂ
ನಾನು ಇವಾಗೆ ವಿಡಿಯೋದಲ್ಲಿ ಹೇಳಿದ್ರೆ ವಿಡಿಯೋನು ನೋಡಲ್ಲ, ರೇಟ್ ನೋಡಿ. ನಾನು ಅಷ್ಟು ರೇಟ್ ಹೇಳಲ್ಲ, ಬಟ್ ರೇಟ್ ರೀಸನಬಲ್ ಇದೆ.
ಹಾಂ
ಫೋನ್ ಮಾಡಿ, ಇಷ್ಟ ಇದ್ರೆ. ಈ ಕಲರಲ್ಲಿ ಎರಡಿದೆ, ಈ ಕಲರಲ್ಲಿ ಎರಡಿದೆ.
ಹಾಂ
ಯಾರಿಗಿಷ್ಟ ಇದೆ, ಮೇಲೂ ಸಿಗುತ್ತೆ ಫಿಮೇಲು ಸಿಗುತ್ತೆ ನೋಡಿ.
ಹಾಂ,
ಇದು ಆಕ್ಚುಲಿ ಬ್ಲೂ ಕಲರ್ ಬರುತ್ತೆ, ಇದು ಬೆಳೀತಾ ಬೆಳೀತಾ ಬ್ಲೂ.
ಇದು ಬ್ಲೂ ಕಲರು.
ಈ ಬ್ಲೂ ಅಲ್ಲ, ಇದು ಬೇರೆ ಬ್ಲೂ.
ಇದು ಯಾವ ಕಲರ್ ಮತ್ತೆ?
ಇದು ನೀಲಿ ಬಣ್ಣ ಬರುತ್ತೆ. ನಾವು ಇವಾಗ ಉಜಾಲ ಹಾಕ್ತಿರಲ್ಲ ಆತರ.
ನೀಲಿ ಅಲ್ಲ, ಇದು ಕನ್ನಡದಲ್ಲಿ ನೀಲಿ ಅಂದ್ರೆ ಬ್ಲೂರೇ.
ಬಟ್ ಇಂಗ್ಲಿಷ್ ಅಲ್ಲಿ ಮಿಕ್ಸಿಂಗ್ ಕಲರ್ಸ್ ಬರುತ್ತಲ್ಲ, ಬ್ಲೂ ಗ್ರೇ ಎಲ್ಲ ಬರುತ್ತೆ.
ಅದಕ್ಕೆ ನಾವು ಇಂಗ್ಲೀಷ್.
ಆತರ ಹಿಂಗೊಂದು ಕಲರ್ ಅಲ್ಲಿ ಬರುತ್ತೆ. ತುಂಬಾ ಚೆನ್ನಾಗಿದೆ ಸ್ಕಿನ್ ಎಲ್ಲ ತುಂಬಾ.
ಎಷ್ಟೇಜು?
ಇದು ಇವಾಗ 60 ಡೇಸ್ ಆಗಿದೆ ಅಷ್ಟೇ, 60, 62 ಅಷ್ಟೇ ಆಗಿರೋದು.
ಹಾಂ, ಇದು ತುಂಬಾ ರಫ್ ಇರೋದ್ರಿಂದ ರಫ್ ಇದು
ರಫ್ ಏನಿಲ್ಲ, ಸ್ಮೂತ್. ಮುಟ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಇಲ್ಲ, ಸ್ಮೂತು. ಇದು ಬಾಡಿ ಸ್ಮೂತು, ಬಿಹೇವಿಯರ್
ಹಾ, ಬಿಹೇವಿಯರ್ ತುಂಬಾ ಸ್ಮೂತ್ ಆಗಿರುತ್ತೆ. ನೋಡಕ್ ಮಾತ್ರನೇ ರೂಡ್ ಆಗಿರೋದು. ಇದನ್ನ ಮುಖ ನೋಡಕ್ಕೆ ರೂಡ್ ಆಗಿದೆಯಾ ಇವಾಗ ನಿಮ್ಗೆ ಹೆಂಗ್ ಕಾಣಿಸ್ತಿದೆ?
ನೋಡಕೊಳ್ಳೆ ಬೆಕ್ಕು ಮರಿ ತರ ಚೆನ್ನಾಗೇ ಇದೆ.
ಹಂಗೆ ಇರುತ್ತೆ. ಬಟ್ ನೋಡೋರ್ಗೆ ಅಯ್ಯೋ ಅದ್ ಕಚ್ಬಿಡುತ್ತೆ, ಮಾಂಸ ತಿನ್ಬಿಡುತ್ತೆ, ಮಟನ್ ತೆಗೆದು ಬಿಡುತ್ತೆ ಅಂತಾರೆ.
ಮಟನ್ ತೆಗೆದ್ಬಿಡುತ್ತೆ ಮನುಷ್ಯನು.
ಏನು ತೆಗೆಯೋದಿಲ್ಲ. ಬಟ್ ಇದಷ್ಟೇ ಫ್ರೆಂಡ್ಲಿ ಆಗು ಇರುತ್ತೆ, ನಾವ್ ಹೇಳೋ ತರ ಕೇಳುತ್ತೆ. ನೀವ್ ಯಾವ ತರ ಫುಡ್ ಹಾಕ್ತೀರಾ ಆ ತರ. ಇವಾಗ ಬ್ರಾಹ್ಮಿನ್ಸ್ ಅವರು ತಗೊಂಡೋಗಿದ್ದಾರೆ ನನ್ನ ಹತ್ರ, ಲಿಂಗಾಯತ್ಸ್ ತಗೊಂಡೋಗಿದ್ದಾರೆ.
ಹೌದಾ?
ಅವರು ಸಾಕಿದ್ದಾರೆ, ಮೊಟ್ಟೆನೂ ಹಾಕೊಂಡು ಸಾಕೊಂಡಿದ್ದಾರೆ, ಇಲ್ಲ ತರಕಾರಿ ಕೊಟ್ಟಿನೇ ಸಾಕಿದ್ದಾರೆ. ಮಟನೇ ಕೊಡ್ಬೇಕು ಅದಕ್ಕೆ ಅಂತ ಏನಿಲ್ಲ, ಚೆನ್ನಾಗಿರುತ್ತೆ ಬೋನ್ಸ್ ಎಲ್ಲ.
ಮಟನ್ ಕೊಟ್ರೆ ಚೆನ್ನಾಗಿರುತ್ತೆ ಯಾರೇ ಆಗ್ಲಿ ಅಲ್ವಾ? ಜಿಮ್ಗೆ ಹೋಗೋರು ಹೆಂಗೆ ತಿಂತಾರೋ ಹಂಗೆ.
ಇವಾಗ ಮಟನ್ ಕೊಡದೇ ಇರೋರು ಅದಕ್ಕೆ ವಿಟಮಿನ್ದು ಮತ್ತೆ ಕ್ಯಾಲ್ಸಿಯಮ್ದೆಲ್ಲ ಕೊಟ್ಕೊಂಡು ಬೂಸ್ಟ್ ಎಲ್ಲ ಬರುತ್ತೆ, ಟಾನಿಕ್ಸ್ ಅದು ಕೊಟ್ಕೊಂಡು ಇರ್ಬೋದು.
ಹ್ಮ್ ಹ್ಮ್. ಓ,
ಹೆಂಗೆ ಸಾಕದ್ಮೇಲೆ ಡಿಪೆಂಡ್. ನಾವಿವಾಗ ಯಾವ ತರ ಸಾಕ್ತೀರಿ ಆ ತರ ಡಿಪೆಂಡ್ ಆಗುತ್ತೆ.
ಮತ್ತೆ
ಆದ್ರೆ ಅವ್ರಿಗೆ ಒಂದು 2-3 ಮಂತ್ಸ್ಗೆ 2 ಮಂತ್ಸ್ಗೆ ಡಿವಾರ್ಮಿಂಗ್ ಆಗ್ತಾ ಇದ್ರೆ ಅವ್ರ ಹೊಟ್ಟೆನೂ ಕ್ಲೀನ್ ಆಗ್ತಾ ಇರುತ್ತೆ, ಫುಡ್ ಚೆನ್ನಾಗಿ ತಿಂತಾರೆ, ಹೆಲ್ತಿ ಆಗಿರ್ತಾರೆ.
ಈಗ ನೀವು ರೆಕಮೆಂಡ್ ಮಾಡೋದಾದ್ರೆ ಇದು ಯಾರಿಗೆ ರೆಕಮೆಂಡ್ ಮಾಡ್ತೀರಾ? ಯಾವ ಥರ ಇರೋರು ತಗೋಬೋದು ಇದು?
ಎಲ್ಲಾನು ಜನ ತಗೊಬೋದು, ನಾರ್ಮಲ್ ಆಗಿ ಎಲ್ರೂ ತಗೊಬೋದು. ದುಡ್ಡಿರೋರೇ ತಗೊಬೇಕಂತೇನಿಲ್ಲ, ಎಲ್ರೂ ತಗೊಬೋದು. ಸಾಕಂತ ಒಂದು ಕೆಪಾಸಿಟಿ ಇರ್ಬೇಕು, ಇಷ್ಟ ಇರ್ಬೇಕು, ಅನಿಮಲ್ಸ್ ಮೇಲೆ ಪ್ರೀತಿ ಇರ್ಬೇಕು, ಅಂತವ್ರು ಸಾಕ್ಬೋದು. ಇವಾಗ ಒಬ್ರೊಬ್ರು ಪ್ರೀತಿನೇ ಇರಲ್ಲ, ಸುಮ್ನೆ ತಗೊಂಡೋಗ್ಬಿಡ್ತಾರೆ, ಎಲ್ಲೋ ಒಂದ್ ಮೂಲೆಯಲ್ಲಿ ಕಟ್ಬಿಡ್ತಾರೆ, ಪಾಪ ಅವುಗಳು ನೋಡ್ಕೊಳಲ್ಲ, ಏನಿಲ್ಲ.
ನೋಡಿದೀನಿ ಕೆಲವು ಜನ ಇದಕ್ಕೆ ಚಿನ್ನದ್ದು ಚೈನ್ ಎಲ್ಲ ಹಾಕಿರ್ತಾರೆ.
ಹಾಕ್ತಾರೆ. ಅಯ್ಯೋ, ನೀವು ಇಲ್ಲಿ ಪಂಜಾಬ್ ಕಡೆ ಹೋದ್ರೆ ಒಂದ್ ಮನೇಲಿ ಒಂದ್ 20-20 ನಾಯಿಗಳು ಇರ್ತವೆ ಪಂಜಾಬ್ ಕಡೆ.
ಅದೇ ನೋಡಿದೀನಿ ಇಲ್ಲಿ ಚಿನ್ನದ ಚೈನು.
ಇಲ್ಲ ಚಿನ್ನ ಚೈನ್ ಎಲ್ಲ ಹಾಕ್ತಾರೆ, ಎಲ್ಲ ಇದ್ ಮಾಡ್ಕೊಂಡು ಗಾಡಿಯಲ್ಲಿ ಏನು BMW ಕಾರ್ಲಲ್ಲಿ ಕರ್ಕೊಂಡು ಹೋಗ್ತಾರೆ ಶೋಗಳು.
ಹ್ಮ್, ಅದೇ ಒಂದು ಶೋ ನೋಡಿದೀನಿ ಇನ್ಸ್ಟಾಗ್ರಾಮ್.
ಪಂಜಾಬ್ ಅಲ್ಲೆಲ್ಲ ಎವ್ರಿ ಮಂತ್ ಅಲ್ಲೆಲ್ಲ ಶೋ ನಡೆಯುತ್ತೆ ಇವ್ರದ್ದು, ಪಿಟ್ ಬುಲ್ದು ಮತ್ತೆ ಇದು American bully, ಮೈಕ್ರೋ.
ಓ, ಈಗ ಪಿಟ್ ಬುಲ್ ಎಷ್ಟೋ ಜನ ಕನ್ಫ್ಯೂಸ್. ಒಂದು ಪಿಟ್ ಬುಲ್ ಅಮೆರಿಕನ್ ಬುಲ್ಲಿಗೂ ಏನ್ ಸಂಬಂಧ?
ಪಿಟ್ ಬುಲ್ ಹೈಟ್ ಬರುತ್ತೆ ಸರ್ ಸ್ವಲ್ಪ, ಇದು American Bully ಹೈಟ್ ಬರಲ್ಲ.
ಹಾಂ
ಮತ್ತೆ ಇವ್ರುಗಳು ಕಾಲ್ ನೋಡಿ ಈ ತರ ಅಗ್ಲ ಬರುತ್ತೆ, ದಪ್ಪ ಬರುತ್ತೆ. ಅವ್ರದ್ದು ಸ್ವಲ್ಪ ಸಣ್ಣ ಇರುತ್ತೆ, ಉದ್ದ ಇರುತ್ತೆ ಕಾಲು.
ಹಾಂ ಹಾಂ ಹಾಂ
ಇದು ಇವ್ರು ಶಾರ್ಟ್ ಇರ್ತಾರೆ, ಇವರು ಒಂದು 12 to 14 ಅಷ್ಟೇ ಬರೋದು ಇಂಚು.
ಪಿಟ್ ಬುಲ್ ಹೈಟ್ ಆಗುತ್ತೆ ನಾರ್ಮಲ್ ನಾಯಿ ಥರ.
ಪಿಟ್ ಬುಲ್ ಹೈಟ್ ಬರುತ್ತೆ, ನಾರ್ಮಲ್ ನಾಯಿ ತರ ಹೈಟ್ ಬರುತ್ತೆ. ಮುಖ ಸ್ವಲ್ಪ ಹಿಂಗೆ ಬರುತ್ತೆ, ಬಟ್ ಪಂಚ್ ಇರಲ್ಲ. ಇವ್ರಿಗೆ ಪಂಚ್ ಬರುತ್ತೆ ನೋಡಿ, ಇವ್ರ ಮುಖ ನೋಡಿ, ಇಲ್ಲಿ ಈ ಡೂಮ್ ಬರುತ್ತಲ್ಲ, ಈ ಡೂಮ್ ಇವ್ರಿಗೆ ಬರುತ್ತೆ.
ಹಾಂ
ಈ ಮುಖ ಹಿಂಗೆ ಅಗ್ಲ ಆಗುತ್ತೆ. ಇವ್ರದ್ದು ಫಾದರ್ದು ಫೋಟೋ ಇದು ವಿಡಿಯೋ ಮಾಡಿ ನೀವು, ಅದ್ರಲ್ಲಿ ವಿಡಿಯೋದಲ್ಲಿ ತೋರಿಸಿ.
ಹಾಂ
ಇವ್ರ ಫಾದರ್ದು ಫೇಸ್ ನೋಡಿ ಹೆಂಗ್ ಬರುತ್ತೆ ಅಂತ. ಅದಕ್ಕೆ ಪಾಕೆಟ್ ಸೈಜ್ American Bully ಅಂತಾರೆ. ಇದ್ರಲ್ಲಿ ಇನ್ನ ಚಿಕ್ಕ ಸೈಜು ಬರುತ್ತೆ, ಮೈಕ್ರೋ. ಮೈಕ್ರೋ ಅಂದ್ರೆ ತುಂಬಾ ಕೆಳಗಡೆ ಇರುತ್ತೆ, ಅಂದ್ರೆ 9-10 ಇಂಚಸ್ ಅಲ್ಲಿ ಇರ್ತಾರೆ ಅವರು.
ಹಾಂ
ಸ್ವಲ್ಪ ಜನ ಲೈಕ್ ಮಾಡಲ್ಲ, ಯಾಕಂದ್ರೆ ಅದು ಫುಲ್ ನೆಲಕ್ಕೆ ಟಚ್ ಆಗುತ್ತೆ, ಮತ್ತೆ ಅದಕ್ಕೆ ಕ್ಲೀನಿಂಗು, ಓಡಕ್ಕೆ ನಡಿಯಕ್ಕೆಲ್ಲ ಕಷ್ಟ ಅಂತಾರೆ.
ಹ್ಞೂ.
ಬಟ್ ನಾನು ಹೇಳೋದು
ಈಗ ಇದು ಉಗುರಿದೆ ಈ ಥರ, ಇದು ನಮಗೆ ಕರ್ಚಲ್ವಾ?
ಇದೆಲ್ಲ ಇವ್ರಿಗೆ ನಾವು ಬಿಡ್ತೀರ ಇಲ್ಲ, ಏನು ಮಾಡೋದಿಲ್ಲ. ಇವಾಗ ನಾವಿಲ್ಲಿ ಬಿಡ್ತೀರಲ್ವಾ, ಅದು ಓಡುತ್ತೆ ನಡೆಯುತ್ತೆ.
ಹಾಂ
ಅವಾಗ ಈ ನೈಲ್ಸ್ ಅವರೇ ಕಟ್ ಮಾಡ್ಕೊಳುತ್ತೆ, ಅದಷ್ಟಿಗೆ ಅದೇ ಕಟ್ ಆಗುತ್ತೆ. ಹಂಗೂ ಕಟ್ ಆಗಿಲ್ಲ ಅಂದ್ರೆ ನಾವೇ ಕಟ್ ಮಾಡ್ಕೊಬೋದು. ನೈಲ್ಸ್ ಕಟರ್ ಇದೆ, ಕಟರಲ್ಲಿ ಅವ್ರು ಕುತ್ಕೊಂಡ್ರೆ ನಾವು ಕಟ್ ಮಾಡ್ಬೋದು. ಈ ಮುಂದೆ ಎಡ್ಜ್ ಬರುತ್ತಲ್ಲ, ಇದು ಬ್ಲಡ್ ವೇಸಲ್ಲಿ ಇರುತ್ತೆ, ಇದ್ರಲ್ಲಿ ನೋಡ್ಕೊಂಡು ಬರೀ ಮುಂದೆದ್ ಮಾತ್ರ ತೆಕ್ಕೊಬೇಕು.
ಹಾಂ ಹಾಂ. ಈಗ ನನಗೆ ಒಂದು ಕ್ಲಾರಿಟಿ ಏನಂದರೆ, ಈ ನಾಯಿನೇ ಯಾಕೆ ತಗೋಬೇಕು? ಗೋಲ್ಡನ್ ರೆಟ್ರಿವರ್ ತಗೋಬೋದು, ಇಲ್ಲ ಅಂದರೆ ಲ್ಯಾಬ್ ತಗೋಬೋದು, shihtzu ತಗೋಬೋದು.
ತಗೊಬೋದು. ಇವಾಗ ಫಾರ್ ಎಕ್ಸಾಂಪಲ್ ನೀವು ಹೇಳೋದಕ್ಕೆ, ಇವಾಗ ಎಲ್ರು ಸಾರಿನೇ ಉಡ್ಕೊಬೇಕಂತಿದ್ಯಾ?
ಹಾಂ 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 ಓಕೆ.
ಡ್ರೆಸ್ ಹಾಕೋನೋರು ಇದ್ದಾರೆ, ಮಿಡ್ಡಿ ಹಾಕೋನೋರು ಇದ್ದಾರೆ, ಪ್ಯಾಂಟ್ ಶರ್ಟ್ ಹಾಕೋನೋರು ಇದ್ದಾರೆ. ಸೊ ಒಬ್ರೊಬ್ರು ಚಾಯ್ಸ್.
ಹಾಂ,
ಒಬ್ರಿಗೆ American Bully ಅಂತ ಅಷ್ಟು ಕ್ರೇಜಿ ಆಗಿರ್ತಾರೆ, ಏ ನನ್ನ ಹತ್ರ American Bully ಇದೆಯಪ್ಪ ಅಂತ. ಯಾಕಂದ್ರೆ ಬಾಡಿ ಆ ಥರ ಇರುತ್ತೆ, ನೀವೇನು ಜಿಮ್.
ಓ ನೋಡಿ ಜಿಮ್
ಸೊ ನನ್ನ ಹತ್ರ ಒಂದು American Bully ಇದೆ ಅಂದ್ರೆ ಅಮೆರಿಕಾ ಬುಲ್ಲಿ ಅನ್ನೋದು ಒಂದು ಏನು ಎಲ್ಲರಿಗೊಂದು ಟೆರರ್, ಭಯ ಅನ್ನೋ ಅಂತ ಇದಿರುತ್ತೆ.
ಬ್ರ್ಯಾಂಡ್ ಥರ. ಹಾಂ
ಸೊ ಇವಾಗ ಮಾಮೂಲಾಗಿ shihtzu ಇದೆ ಅಂದ್ರೆ, ಏ shihtzu ನಾನು ನಿನ್ನ ಹತ್ರ ಇರೋದು ಅಂತಾರೆ, ಅದು 100 ಜನ ಸಾಕ್ತಾರೆ.
ಹಾಂ ಹಾಂ.
ಲ್ಯಾಬ್ ಇದೆ ಅಂದ್ರೆ ಲ್ಯಾಬ್ 100 ಜನ ಸಾಕ್ತಾರೆ. American Bully ಸಾಕಕ್ಕಾಗತ್ತಾ? ಎಲ್ಲ ಭಯ ಪಡ್ತಾರೆ. ಅಂತದ್ರಲ್ಲಿ ನಮ್ಮ ಮನೇಲಿ ಇದೆ ಅಂದ್ರೆ ನೋಡಕ್ಕೆ ಜನ ಬರ್ತಾರೆ.
ಓ ಹಂಗೆ.
ಹಾ, ಸೊ ಅಮೆರಿಕನ್ ಬುಲ್ಲಿಗೆ ಅದೊಂದು ಹೆಸರು ಚೆನ್ನಾಗಿದೆ.
ಹ್ಞೂ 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 ಹ್ಞೂ. ಹಾಂ,
ಅಮೆರಿಕನ್ ಬುಲ್ಲಿಗೆ ಒಂದ್ ಸ್ವಲ್ಪ ಜನನು ಎದುರ್ಕೊಂತಾರೆ, ಬಟ್ ನಮ್ಗ್ ಒಳಗಡೆ ಗೊತ್ತಿರೋ ಅಂತಷ್ಟು ಇಷ್ಟು ಮೃದು ಪ್ರಾಣಿ ಯಾವ್ದು ಇಲ್ಲ ಹೇಳ್ಬೇಕಂದ್ರೆ ನಾಯಲ್ಲಿ.
ಅಲ್ಲ ಇದನ್ನ ಈಗ ಈ ನಾಯಿನ ನೋಡ್ತಾ ಇದ್ರೆ, ಈಗ ನಾನು ನಾರ್ಮಲ್ ಪರ್ಸನ್ ಆಗಿ ಇದು ನೋಡ್ತಾ ಇದ್ರೆ ಇದನ್ನೇನು ಅಷ್ಟೈತೆ ಅಂದ್ರೆ, ಇದು ತಗೊಳ್ಳೋದು ಸಾಕೋದು ಅಂತಂದ್ರೆ ಪೈಸಾ ಹೇ ತೋ ಬಡೆ ಬಡೆ ಬಾತ್ ಹೇ ಅನ್ನೋ ಥರ ಈ ಥರ ಇದೆಯಾ ಹೆಂಗೆ?
ಇವಾಗ ನಾನು ಇಷ್ಟೊತ್ತು ಎತ್ಕೊಂಡಿದ್ದೀನಿ, ಹಂಗೇನು ಇಲ್ಲ, ಅಷ್ಟೇನ್ ಖರ್ಚೇನಿಲ್ಲ ಇದಕ್ಕೆ. ನೀವ್ ಯಾವ ಫುಡ್ ಹಾಕಿದ್ರು, ಕರ್ಡ್ ರೈಸ್ ಹಾಕಿದ್ರು ತಿನ್ನುತ್ತೆ. ಸೊ ಅದು ಸಾಕದ್ಮೇಲೆ ಹೇಳ್ತಿಲ್ವಾ, ಬಡೇ ಪೈಸಾ ಏನ್ ಬೇಡ ಇದಕ್ಕೆ, ಚಿಕ್ಕ ಪೈಸಾ ಇದ್ರು ಸಾಕು. ಆ ಥರ ಇದು.
ಹೌದಾ, ಓಕೆ, ಹಂಗಾದ್ರೆ ಮಾಡೋಣ. ನೆಕ್ಸ್ಟ್ ಇವಾಗ ಮತ್ತೆ ಇದು ಎಂಥದ್ದು ಲೈಲಕ?
ಇದು ಲೈಲಾಕ್ ಲಯನ್ ಕಲರ್. ಇದು ಅದೇ ನನ್ ಬ್ಲೂ ಗ್ರೇ ಎರಡು, ಯಾವ್ದು ಯಾರು ಏನ್ ಅನ್ಕೊಂತಾರೋ ಆ ಥರ ತಗೊಂಬೋದು.
ಅದೇ ಹೇಳಿದ್ನಲ್ಲ, ಇದು ಗ್ರೇ ಅಂತ ಪ್ರೂವ್ ಆಯ್ತು ಇವಾಗ.
ಗ್ರೇನು ಇದೆ.
ಒಟ್ಟಿನಲ್ಲಿ ಗ್ರೇ ಅಂತ ಪ್ರೂವ್ ಆಯ್ತು ಗೈಸ್. ನೀವು ಕಮೆಂಟಲ್ಲಿ ಹಾಕಿ ಇದು ಇದರಲ್ಲಿ ನೋಡಿ ಯಾವುದು ಬ್ಲೂ ಇವೆರಡರಲ್ಲಿ. ನನ್ನ ಶರ್ಟ್ ಬ್ಲೂನಾ ಇದು ಬ್ಲೂ?
ಸೊ ಇದೊಂದಿದೆಯಲ್ಲ, ಇನ್ನೊಂದು ತೋರಿಸ್ತೀನಿ ನಿಮ್ಗೆ. ಬರ್ಗಂಡಿ ಕಲರ್ ಅಂತ ಹೇಳಿದ್ನಲ್ಲ, ಮತ್ತೆ ಬ್ಲೂ ಅಂತ ಹೇಳಿದ್ನಲ್ಲ, ಇನ್ನೊಂದು ಗ್ರೇ ಕಲರ್, ಅದೊಂದು ತೋರಿಸ್ತೀನಿ ಬನ್ನಿ.
ಹಾಂ ಹಾಂ, ತಗೊಬಂದ್ರಿ ಇಲ್ಲಿಗೆ.
ಹಾ, ತಗೊಂಬರ್ತೀನಿ ಇಲ್ಲಿ.
ಇದು ಯಾವ ಕಲರು ಇದೇನು?
ಸೊ ಮಮ್ಮಿ ಹೇಳೋ ಥರ ಬರ್ಗಂಡಿದು ನೋಡಿ, ಕಲರ್ ಸ್ವಲ್ಪ ಅಲ್ಲಿ ಪ್ಯಾಚಸ್ ಇದೆ, ಸ್ವಲ್ಪ ಬ್ರೌನು, ಸ್ವಲ್ಪ ಗ್ರೇ, ಸ್ವಲ್ಪ ಬ್ಲೂ ಎಲ್ಲ ಮಿಕ್ಸು.
ಹ್ಞೂ ಹ್ಞೂ ಹ್ಞೂ.
ನೋಡಿ, ನೀವು ನೋಡ್ಬೋದು.
ಇದೇ ಟೈಗರ್. ಓ ಟೈಗರ್ ಇದು, ಟೈಗರ್ ಇದು.
ಅದೇ ಟೈಗರ್ ಟೈಪ್, ಸ್ವಲ್ಪ ಬ್ರೌನ್ ಬ್ರೌನು.
ಅದೇ ಟೈಗರ್ ಮಾರ್ಕ್ ತರ ಕಾಣ್ತಾ ಇದೆ.
ಹಾ,
ಏನಿದೆ, ಏನು ಏಜು?
ಇದು ಸೇಮ್ ಅವ್ರ ಬ್ರದರ್ ಸಿಸ್ಟರ್ಸ್ ಇವರು.
ಓಹೋ, ಓಕೆ. ಅಂದರೆ ಇದು 62.
62 ಡೇಸ್.
ನಾನು ಹೇಳಿದ್ನಲ್ಲ ಬರ್ಗಂಡಿ ಕಲರು, ಇದು ಬರ್ಗಂಡಿ ಕಲರು ನೋಡಿ.
ಹಾಂ,
ಈ ಥರ ಕಲರ್ ಮಿಕ್ಸ್.
ಅದೇ ಟೈಗರು.
ಹಾ, ಈ ಥರ ಮಿಕ್ಸ್ ಇರುತ್ತೆ ಕಲರ್ಸ್, ರೆಡ್, ಬ್ಲೂ, ಗ್ರೇ ಎಲ್ಲ.
ಹಾಂ ಹಾಂ
ಇದು ಪರ್ಷಿಯನ್ ಸೆಮಿ ಪಂಚ್ ಇದು ಬೆಕ್ಕು ನೋಡಿ, ಹೊಡೆದಿದಲ್ಲ.
ಹಾಂ. ಯಾರು ಯಾರು ಹೊಡೆದಿದ್ದು ಹೇಳಿ?
ಇದು 3 ಟೈಪ್ಸ್ ಅಲ್ಲಿ ಬರುತ್ತೆ. ಒಂದು ನಾರ್ಮಲು, ಒಂದು ಸೆಮಿ ಪಂಚ್ ಇದು, ಒಂದು ಫುಲ್ ಪಂಚ್. ಫುಲ್ ಪಂಚ್ ಅಂದ್ರೆ ಫುಲ್ ಬಟನ್ ತರ ಇರುತ್ತೆ ನೋಸ್.
ಚೆನ್ನಾಗಿ ಜಜ್ಜಿಬ್ರು ಇರ್ತಾರ ಮಕಾನ.
ಫುಲ್ ನೋಸ್ ಬಟನ್ ತರ ಇರುತ್ತೆ. ಇದು ನೋಡಿ ಸೆಮಿ ಪಂಚ್ ಇದು.
ಅಪ್ಪಿ ಬೈಲಿ, ಹೈ ಬರಲಿ. ಏ ಅಪ್ಪಿ, ಯಾರು ಹೊಡೆದ್ರು ಹೇಳು, ಹೊಡೆದು ಬಿಡೋಣ. ಯಾರು ನಿನ್ನ ಮಕ್ಕಕ್ಕೆ ಪಂಚ್ ಮಾಡಿದವರು? ಇದು ಮರಿ ಇದೆಯಾ ನಿಮ್ಮ ಹತ್ರ?
ಇದು ಮರಿ ಅವೈಲೇಬಲ್ ಇರುತ್ತೆ, ಬೇಕಂದ್ರೆ ಹೇಳ್ಬೋದು.
ಹಾಂ
ಪ್ಯೂರ್ ವೈಟ್ ಸಿಗುತ್ತೆ, ಬ್ರೌನ್ ಸಿಗುತ್ತೆ, ಬ್ಲ್ಯಾಕು ಇರುತ್ತೆ. Full pure Persian semi punch.
ಹಾಂ.
Normal ಬೇಕಂದ್ರೆ ನಾರ್ಮಲ್ ಸಿಗುತ್ತೆ, ಬ್ಲೂ ಐಸು ಸಿಗುತ್ತೆ.
ಇದು ಯಾವ ವಯಸ್ಸು? ಎಲ್ಲೋ.
ಇದು ಎಲ್ಲೋ ನಿಮ್ಗೆ ವೈಟ್ಗೆ ಬ್ಲೂ ಐಸ್ ಸಿಗುತ್ತೆ, ಅದು ಡಿಮ್ಯಾಂಡ್ ಜಾಸ್ತಿ.
ಏನು ಇಷ್ಟು ದೊಡ್ಡ ಮೀಸೆ ಇದಕ್ಕೆ? ಓಹೋ ಹೋ ಹೋ. ನಮ್ಮವು ಇದಾವೆ ನಾರ್ಮಲ್ ಬೆಕ್ಕು, ಅದಕ್ಕೂ ಇದಕ್ಕೂ ಏನು ಡಿಫ್ರೆನ್ಸು? ನಮ್ದು ಇದೇ ಕಲರ್ ಇದೆ. ಲಗ ಲಗ. ನಾನು ಪರ್ಷಿಯನ್ ಅಲ್ಲ, ನಮ್ಮದು ನಾರ್ಮಲ್
ಪರ್ಷಿಯನ್ ನಾರ್ಮಲ್, ಅದು ಕೂದಲು ಇರಲ್ಲ ಅಷ್ಟೇ, ಇದಕ್ಕೆ ಜಾಸ್ತಿ ಕೂದಲು ಇರುತ್ತೆ.
ಕೂದಲಿರುತ್ತೆ.
ಹಾ ನೋಡಿ, ಸಾಫ್ಟ್ ತುಂಬಾ.
ಹೌದು, ಗೊಂಬೆ ಗೊಂಬೆ ಇದ್ದಂಗಿರುತ್ತೆ.
ಅಪ್ಪಿ ನೀನು ತಲೆನೇ ಕೆಡ್ಸ್ಕೊಬೇಡ, ಹೇಳ್ತೀನಿ ಕೇಳಿ. ನಿಂಗೆ ಯಾರು ಹೊಡೆದ್ರು ಕರ್ಕೊಂಬ ಇಲ್ಲಿ, ಚೈ ಹಾಕ್ಬಿಡೋಣ. ನಿಂಗೆ ಯಾರೋ ಪಂಚ್ ಮಾಡಿದ್ರಂತಲ್ಲ, ಕರ್ಕೊಂಬ ಪಂಚ್ ಮಾಡೋಣ ಅವ್ರಿಗೆ. ಹ್ಞೂ ಹ್ಞೂ ಮಸಾನ್ ಮಾಡಿಸ್ಕೊಂಡ್ರೆ ಮಾಡಿಸ್ಕೊಂತಾರೆ ಇರುತ್ತಲ್ಲ. ಸರಿ, ಇವಾಗ ನೆಕ್ಸ್ಟು ಯಾವ್ದು ತೋರಿಸ್ತಾ ಇದ್ದೀರಾ? ಕೂದಲೇನು ಉದ್ರಲ್ವಾ ಇದು?
ಉದ್ರುತ್ತೆ ಇವಾಗ, ಏಜ್ ಜಾಸ್ತಿ ಇದೆಲ್ಲ ಅದರಿಂದ ಸ್ವಲ್ಪ ಜಾಸ್ತಿ.
ಎಷ್ಟು ಏಜ್ ಇದಕ್ಕೆ?
ಇದಕ್ಕಾಗಿದೆ 2.5 ಇಯರ್ಸ್.
ಹೌದಾ? ಇವಾಗ ಬಿಟ್ಟರೆ ಓಡೋಗುತ್ತಾ?
ಹಾ, ಅಲ್ಲಿ ಇಲ್ಲಿ ಹೋಗಿ ಕುತ್ಕೊಂಡುತ್ತೆ.
ಕೈಗೆ ಸಿಗಲ್ಲ, ಕೈಗೆ ಸಿಗಲ್ಲ.
ಹಾ, ಕೈಗೆ ಸಿಗಲ್ಲ, ಅದೇ ಬೆಕ್ಕಂದ್ರೆ ಹಂಗೆ ಅಲ್ವಾ, ಕೈಗೆ ಸಿಗಲ್ಲ, ಮನೇಲಿ ಇರೋವಂಥದ್ದು ಇದು.
ಹಾಂ ಹಾಂ ಹೌದಾ, ಸರಿ.
ತುಂಬಾ ಕೇರ್ ಅಲ್ಲಿ ಜಾಸ್ತಿ.
ಹಂಗಾರೆ ಅಲ್ಲಿ ಯಾವ್ದು ಯಾರೋ ನಮ್ಮ ದೋಸ್ತ್ ಕಾಯ್ತಾವನೆ, ಅವ್ರಿಗೆ ಬಿಟ್ಬಿಡಿ ಅದು.
ಹಾ ಸರಿ.
ಇದ್ಯಾರು ಇದರಲ್ಲಿ ಇರೋದು ಇನ್ನೊಂದು?
ಇದು ಒಂದು, ಇದು ಫೀಮೇಲು, ಎರಡು ಫೀಮೇಲ್ ಇದೆ. ಅದು ಚಿಕ್ಕ ಮರಿನಾ ಫೀಮೇಲ್, ಅದು ಮೇಲು.
ಹಾಂ ಓಹೋ ಓಹೋ. ಹಾಂ, ಇವಾಗ ಬಿಟ್ಬಿಡಿ ಒಲಿ. ಅದೇ ಯಾವ್ದು ಇನ್ನೊಂದು ಆಚೆ ಬಿಡಲ್ಲ, ಇದ್ರ ಒಳಗಡೆನೆ ಇವ್ರ ಸಾಮ್ರಾಜ್ಯನ.
ಹಾ, ಆಚೆ ಬಿಡಲ್ಲ, ಬಟ್ ಹಾಲಿಡೇಸ್ ಇರ್ಬೇಕಾದ್ರೆ ನಾನು ಆಟ ಆಡ್ಸ್ಕೊಂತೀನಿ ಯಾವತ್ತಾದ್ರೂ.
ಹಾಂ ಹಾಂ ಹಂಗೆ. ಈಗ ಕೇಳ್ತಾವ್ರಲ್ಲ ಇವರು, ಒಳಗಡೆ ಕರ್ಕೊಂಡು ಹೋಗಿ ಏನಾರ ಬಿಸ್ಕೆಟ್ ಗಿಸ್ಕೆಟ್ ಕೊಟ್ಬಿಟ್ರ ನಿಂಗೆ ಅಂತ. ಇದಕ್ಕೆ ಯಾವ್ದು ಇದು ಕುದುರೆ ಕುದುರೆ ಆಡ್ದಂಗೆ ಆಡ್ತಾ ಇದೆ.
ಇದು American bully female, 8 months ಆಗಿದೆ ಇದು.
ಹಾಂ
ಇದಿಗೂ ಸೇಲಿಗಿದೆ, ಚೆನ್ನಾಗಿದೆ ನೋಡಿ.
ಹಾಂ
ಹೀಟ್ಗೂ ಬಂದಿದೆ, ಯಾರು ಇಂಟ್ರೆಸ್ಟ್ ಇದೆ ಅವ್ರು ತಗೊಬೋದು.
ಏನಾಯ್ತು?
8 months ಇದಕ್ಕೀಗ,
ನನಗೆ ಭಯ ಆಯ್ತೈತೆ. ಎಷ್ಟು ಏಜ್ ಇದು?
8 months.
8 months?
ಹಾ, ಫೀಮೇಲು ನೋಡಿ.
ಓಕೆ. ಹಾಂ
ಇದು ಬ್ಲೂ ಕಲರಲ್ಲಿದೆ, ಚೆನ್ನಾಗಿದೆ. ಅದಕ್ಕೂ ನೋಡಿ ಪಂಚ್ ಇದೆ ಫೇಸು.
ಹಾಂ
ಅದ್ರ ಕಾಲ್ಗಳು ನೋಡಿ. ಇದು
ಕಾಲೇನು ಕಲರ್ ಬೇರೆ ಐತಲ್ಲ, ಹಂಗೆ ಕಲರಾ? ಪಿಂಕು?
ಹಾ ಪಿಂಕೆ ಕಲರ್ ಅದು.
ಓ
ಆ ಥರ ಅದ್ರ ಫೇಸು ನೋಡಿ, ಪಿಂಕ್ ಪಿಂಕ್ ಆಗಿದೆ, ಬ್ಲೂ ವಿತ್ ಪಿಂಕ್.
ಅದೇ ಅದೇ ನೋಡ್ತಾ ಇದೀನಿ, ಬ್ಲೂ ಮತ್ತೆ ಪಿಂಕ್ ಮಿಕ್ಸ್.
ಹಾ ನೋಡಿ ಅದ್ರ ಫೇಸ್, ನೋಸ್ ಹತ್ರ ಎಲ್ಲ.
ಓಹೋ ಒಟ್ಟಿನಲ್ಲಿ ಇದು ಇವಾಗ ಬಿಟ್ರೆ ಹಿಂಗೆ ಸ್ವಲ್ಪ ಒಂದ್ 2 ನಿಮಿಷಕ್ಕೆ ಫುಲ್ ಸ್ಪೀಡಾಗಿ ಓಡಾಡೋದು, ಆಮೇಲೆ ಸರೋತದ.
ಹಾ, ಅದಕ್ಕೆ ಒಂದು ಖುಷಿ ಆಚೆ ಬಂದು ನಮ್ ಜೊತೆ ಎಲ್ಲ ಆಟ ಆಡಕ್ಕೆ.
ಅಂದ್ರೆ ಇವಾಗ ನಾರ್ಮಲ್ ಆಗಿ ಈ ತರ ಎಲ್ಲಾರ ಮನೇಲಿ ಆಗಲ್ಲ, ನಾರ್ಮಲ್ ಆಗಿ ಆಚೆನೆ ಇರುತ್ತೆ. ಅವ್ರಿಗೆ ಈ ತರ ಆಗಲ್ಲ, ಯಾಕೆಂದ್ರೆ ಅವ್ರು ಯಾವಾಗಲೂ ಹೊರಗಡೆನೆ ಇರುತ್ತೆ ನಾರ್ಮಲ್.
ಇಲ್ಲ, ಆಗಲ್ಲ, ನಾರ್ಮಲ್.
ನೀವು ಕೂಡಾಗಿರ್ತೀರಲ್ಲ, ಆಮೇಲೆ ಬಿಟ್ಟಿದ ತಕ್ಷಣ ಹಿಂಗ ಆಯ್ತದೆ.
ಅಲ್ಲ, ಅಂದ್ರೆ ಅವ್ರಿಗೊಂಥರ ಫ್ರೀಡಮು. ಸ್ವಲ್ಪ ಎಲ್ಲ ನಾಯಿಗಳಿಗೂ ಬಿಡ್ತೀರಿ, ಬೆಳಗ್ಗೆ ಕ್ಲೀನಿಂಗ್ ಟೈಮಲ್ಲಿ ಬಿಡ್ತೀರಿ.
ಹಾ, ಬಿಟ್ಬಿಟ್ಟು ನೀವು ಕೆಳಗಡೆ ಹೋಗ್ತೀರಾ?
ಇಲ್ಲಿ ಇಷ್ಟೆಲ್ಲ ಇದೆಯಲ್ಲ ಜಾಗ, ಎಲ್ಲ ಆಟ ಆಡ್ಕೊಂಡಿರ್ತಾರೆ.
ನನಗೆ ಕಾಲ ಹತ್ರ ಬರ್ತದೆ.
ಇವಾಗ ನೋಡಿ, ಅವಳು 5 ನಿಮಿಷ ಆದ್ಮೇಲೆ ಕೂಲ್ ಆಗ್ತಾಳೆ, ಅವಳ ಪಾಡಿಗೆ ಅವಳು ಇರ್ತಾಳೆ.
ಸ್ಟಾರ್ಟಿಂಗ್ ಕುದುರೆ ತರ ಅಲ್ಲಿಂದ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ.
ಸ್ಟಾರ್ಟಿಂಗು ಕುದುರೆ ತರ ಜಿಂಕೆ ತರ ಓಡ್ ಬರ್ತಾರೆ. ಕುದುರೆ ಜಿಂಕೆಗೆ ಜಂಪ್ ಹೊಡೆದು ಖುಷಿ, ಓ ನನ್ಗೆ ಬಿಟ್ಬಿಟ್ರು ಆಚೆ ಕಡೆ ಅನ್ನೋ ಅಂತ ಖುಷಿ.
ಹಾಂ
ಆ ಒಂದ್ 2 ಸೆಕೆಂಡ್ ಅಷ್ಟೇ, ಆಮೇಲೆ ಕೂಲ್ ಆಗಿ ಅವ್ರ ಪಾಡಿಗೆ ಅವ್ರವ್ರ ಕೇಜಿಗೆ ಅವ್ರವರೇ ಹೋಗ್ತಾರೆ.
ಆ ಥರ.
ನಾವೇನ್ ಹೇಳೋದ್ ಬೇಡ, ಅವ್ರ ಕೇಜ್ ಇದೆ ಅಂತ ಅವ್ರಿಗೆ ಒಂದ್ 2 ಟೈಮ್ಸ್ ನೋಡ್ಕೊಂಡ್ಬಿಡ್ತಾರೆ, ಅವಾಗ ಅವ್ರ ಪಾಡಿಗೆ ಅವ್ರು ಹೋಗ್ತಾರೆ.
ಹ್ಞೂ
ನಾವು ಎಲ್ಲದಕ್ಕೂ ಸಪ್ರೇಟ್ ಒಂದೊಂದು ಕೇಜ್ ಇದೆ ನಮಗೆ, ಎಲ್ಲ ಗುಂಪಲ್ಲಿ ಹಾಕಲ್ಲ ನಾನು, ಎಲ್ಲ ಸಪ್ರೇಟು. ಯಾಕಂದ್ರೆ ಊಟ ಮಾಡುವಾಗ ಕಿತ್ತಾಟ ಎಲ್ಲ ಇರುತ್ತೆ. ಸೊ ನಾವು ಅದಕ್ಕೊಂದು ಫ್ರೀ ಆಗಿರ್ಬೇಕಲ್ಲ ಕುತ್ಕೊಳಕ್ಕೆ ಮಲ್ಗಕ್ಕೆಲ್ಲ, ಹಾಗಾಗಿ ನಾವು ಎಲ್ಲದಕ್ಕೂ ಸಪ್ರೇಟೇ ಕೇಜ್.
ಹ್ಞೂ ಹೇಳಿ ಆಂಟಿ ಇದು.
ಇದು ಒಂದು ಮೇಲು, ಇದು ನೋಡಿ ಬ್ಲೂ ಕಲರ್ ಅಲ್ಲಿ ಇದೆ.
ಹಾಂ
ನೀವು ಗ್ರೇ ಅಂದ್ರಲ್ಲ, ನಿಮ್ ಬ್ಲೂ ಅಲ್ಲ, ಇದು ಬೇರೆ ಡಾರ್ಕ್ ಬ್ಲೂ ಕಲರ್ ಅಲ್ಲಿ ಇದೆ ನೋಡಿ.
ಹಾಂ, ಏನಪ್ಪ ನಟರಾಜ್,
ಇವನೊಂದು ಮೇಲು 2.5 ಇಯರ್ಸ್ ಆಗಿದೆ ಇವನ್ಗೆ. ಇನ್ನು ಇದು ಮೇಲ್ ನಮ್ಗೆ ಇದಕ್ಕೆಲ್ಲ ಕ್ರಾಸಿಂಗ್ ಎಲ್ಲ ಇವನೇ ಮೇಯ್ನ್.
ಹ್ಞೂ
ಇವನನ್ನು ಸೇಲಿಗೆ ಇಟ್ಟಿದ್ದೀನಿ. ಇದೊಂದು ಮೇಲ್ ತುಂಬಾ ಚೆನ್ನಾಗಿದೆ,
ಏನು ಹೊಡೆಯೋ ಥರನೇ ನೋಡ್ತಾವನ ಅವನು.
ತುಂಬಾ ಚೆನ್ನಾಗಿದೆ ನಾವು ನೋಡಿ.
ಹಾಂ
ಆಮೇಲೆ ಇಲ್ಲೊಂದಿದೆ, ಇದು ಫೀಮೇಲು, ಇದೊಂದು ಸೇಲ್ಗಿದೆ, ಇದೊಂದು ಸೇಲ್ಗಿದೆ.
ಹಾಂ ಇದು ಲೈಲಾ ಅಂದ್ರಲ್ಲ
ಆಮೇಲೆ ಲೈಲಾಕ್ ಕಲರ್ ಇದು, ಇಲ್ಲಿ ಎರಡಿದೆ.
ಮರಿ ತೋರ್ಸಿದ್ರಲ್ಲ ಅದು.
ಇದೊಂದು ಮೇಲ್ ತುಂಬಾ ಚೆನ್ನಾಗಿದೆ, ಇದು ಬರ್ಗಂಡಿ ಕಲರ್.
ಓ ಇದೆ,
ನಾನು ಹೇಳಿದ್ನಲ್ಲ ಅದ್ರದ್ದು ಮರಿ ಇದು.
ಇದು ಈ ಥರ ಆಗುತ್ತೆ.
ಈ ತರ ಆಗುತ್ತೆ, ಸೇಮ್ ಹಿಂಗೆ ಬರುತ್ತೆ ಅದು ಮರಿ.
ಓ
ಇದೊಂದು ಬ್ಲೂ, ಇವಾಗ ಅಲ್ಲಿ ನೋಡಿದ್ರಲ್ಲ ಫಾದರ್ದು ಅವನು.
ಇದು ಫುಲ್ ಸ್ಲೋ ಇದೆಯಲ್ಲ, ಚಿಕ್ಕದ ಮರಿ, ಚಿಕ್ಕದ ಇದು.
ಇದು ಅವಾಗ್ಲೇ ಮರಿ ಚಿಕ್ಕದು, ಅವಾಗ್ಲೇ ನಾನು ಫಸ್ಟ್ ಅಲ್ಲಿ ತೋರ್ಸಿದ್ನಲ್ಲ, ನಾನು ಎತ್ಕೊಂಡಿದ್ನಲ್ಲ ಆ ಮರಿನೇ ಅದು.
ಹ್ಞೂ
ಅದೊಂದೆರಡಿದೆ. ಇದೊಂದು ಪ್ರೆಗ್ನೆಂಟ್ ಇದೆ, ಬ್ಲೂ ಕಲರು, ಯಾರಿಗಿಷ್ಟ ಇದೆ ನೋಡಿ.
ಹಾಂ ಓ ಇಷ್ಟೇ ಇರೋದು ನಾಯಿ ಇವಾಗ.
ಇದು ಪ್ರೆಗ್ನೆಂಟ್ ಇಷ್ಟೇ. ಇದಿಷ್ಟು ನಾಯಿ ನಾನು ಸೇಲಿಗೆ ಇಟ್ಟಿದ್ದೀನಿ. ಯಾರಿಗ ಇಂಟ್ರೆಸ್ಟ್ ಇದೆ ಬಂದು
ಇದು ಕೇಜ್ ಕೊಡ್ತೀರಾ?
ಕೇಜು ಯಾರಿಗ್ ಬೇಕು ನೋಡಿದ್ರೆ ನಾನು ನೋಡಿ ಕೊಡ್ತೀನಿ. ಯಾಕಂದ್ರೆ ಲಾಸ್ಟ್ ಟೈಮ್ ತಗೊಂಡೋಗಿರೋರು ನನ್ನ ಹತ್ರ ಕೇಜ್ ತಗೊಂಡೋಗಿದ್ದಾರೆ.
ಹೌದಾ?
ಸೊ ಯಾರಿಗಾದ್ರೂ ಬೇಕಂದ್ರೆ ನಾನು ಕೇಜ್ ಕಮ್ಮಿಗೇನೆ ಮಾಡ್ಕೊಡ್ತೀನಿ, ಇಲ್ಲ ಅದೇ ಥರ ಕೇಜ್ ಬೇಕಂದ್ರೂ ಮಾಡ್ಕೊಡ್ತೀನಿ.
ಓ ಅದು ಇದೆ, ಕೇಜು ಮಾಡ್ಕೊಡ್.
ಅದು ಇದೆ. ನಿಮ್ಗೆ ಕೇಜ್ ಏನಾದ್ರು ಬೇಕಂದ್ರೆ ನಾವು ಫ್ಯಾಕ್ಟ್ರಿಯಿಂದಾನೇ ಮಾಡಿಸ್ಕೊಡ್ತೀವಿ.
ಓಕೆ ಓಕೆ. ಹಾಂ ಏನಂಟಿ ನಿಮ್ದೇನೋ ಆಫರ್ ಇದೆ ಅಂತ ಕೇಳ್ಪಟ್ಟೆ, ಏನದು?
ಅದೇ ಇವಾಗ ನನ್ನ ಹತ್ರ ಇವಾಗ ಯಾವ ನಾಯಿ ತಗೊಂಡೋದ್ರು ಮರಿ ಆಗ್ಲಿ ಇಲ್ಲ ಅಡಲ್ಟ್ ಆಗ್ಲಿ ತಗೊಂಡೋದ್ರೆ ಆ ವರ್ಷದ್ದು ವ್ಯಾಕ್ಸಿನೇಷನ್ ಫ್ರೀ ನನ್ನ ಕಡೆಯಿಂದ. ಇವಾಗ ಏನಾದ್ರೂ ಅವ್ರು ದೊಡ್ಡ ಟಿವಿ ತಗೊಂಡ್ರೆಲ್ಲ ಸರ್ವಿಸ್ ಫ್ರೀ ಅಂತಾರಲ್ಲ, ಆ ಥರ ನನ್ನ ಹತ್ರ ನಾಯಿ ತಗೊಂಡೋಗಿದ್ದವ್ರಿಗೆ ಒಂದ್ ವರ್ಷದ್ದು
ಇದು ಒಂದು ಅವರಿಗೆ ಒಂದು ಏನಂತಾರೆ ಸಾಕೋದಕ್ಕೆ ಪ್ರಚೋದನೆ ಮಾಡೋ ಥರ.
ಒಂದು ಇದಾಗುತ್ತೆ. ಅಂದ್ರೆ ವ್ಯಾಕ್ಸಿನೇಷನ್ ಯಾವ ತರ ಹಾಕೋದಂತಾನು ಅವ್ರಿಗೊಂದು ಐಡಿಯಾ ಸಿಗುತ್ತೆ. ಆಮೇಲೆ ಯಾವ ತರ ಮೇಂಟೈನ್ ಮಾಡ್ಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಒಬ್ರೊಬ್ರಿಗೆ ತಗೊಂಡ್ ಹೋಗ್ತಾರೆ, ಇಷ್ಟಪಟ್ಟು ತಗೊಂಡ್ ಹೋಗ್ತಾರೆ, ಯಾವ ತರ ಅದನ್ನ ಹ್ಯಾಂಡಲ್ ಮಾಡಕ್ಕಂತ ಗೊತ್ತಿರಲ್ಲ, ಫುಡ್ ಹೆಂಗ್ ಕೊಡ್ಬೇಕು ಅಂತ ಗೊತ್ತಿಲ್ಲ, ಯಾವ ಟೈಮಲ್ಲಿ ವ್ಯಾಕ್ಸಿನೇಷನ್ ಹಾಕ್ಬೇಕು ಅಂತ ಗೊತ್ತಿರಲ್ಲ. ಸೊ ಅದೆಲ್ಲ ಗೈಡ್ನೆಸ್ ಕೊಡ್ತೀನಿ ನಾನು. ಪ್ಲಸ್ ಅದ್ರ ಜೊತೆಗೆ ಇವಾಗ ಅಡಲ್ಟ್ ತಗೊಂಡ್ರೆ ವರ್ಷಕ್ಕೆ ನಾವು ವ್ಯಾಕ್ಸಿನೇಷನ್ ಹಾಕ್ಬೇಕು ಅಲ್ವಾ, ಎಲ್ಲಾ ರೋಗ ನಿರೋಧಕ ಅಂತ ಹೇಳ್ಬಿಟ್ಟು ಇಂಜೆಕ್ಷನ್ಸ್ ಕೊಡ್ತೀರಿ.
ಹ್ಞೂ
ಸೊ ಅದಕ್ಕೆ ನಾನು ನನ್ನ ಕಡೆಯಿಂದ ಕೊಡ್ತೀನಿ. ಅದು ಒಂದ್ ವರ್ಷದ್ದು ಫ್ರೀ. ನಾನು ವರ್ಷದ್ದು ಮಗು ಅಂದ್ರೆ ಇವಾಗ ಪಪ್ಪೀಸಲ್ಲಿ ಇವಾಗ ಥರ್ಡ್ DP ಹಾಕ್ಸ್ಬೇಕು, ಅದು ನಾನು ಫ್ರೀ ಆಗಿ ಹಾಕ್ಸ್ಕೊಡ್ತೇನೆ.
ದೊಡ್ಡದು ತಗೊಂಡ್ರೆ ವರ್ಷದ ಫ್ರೀ. ಓಕೆ
ಅದನ್ನು ಮತ್ತೆ ರೇಬಿಸ್ ಇಂಜೆಕ್ಷನ್ ಹಾಕ್ಸ್ಕೊಡ್ತೇನೆ.
ಓಕೆ, ಇಷ್ಟು ನಿಮ್ಮ ಹತ್ರ ಆಫರ್ ಇದೆ.
ನನ್ನ ಹತ್ರ ಆಫರ್ ಇದೆ, ಅದ್ರದ್ದು ಚಾರ್ಜ್ ತಗೊಳಲ್ಲ.
ಹಾಂ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದಿರ್ಬೇಕಾ?
ಮಾಡ್ಕೊಂಡ್ ಬಂದಿರ್ಬೇಕು, ಯಾಕಂದ್ರೆ ಇವ್ರ ಚಾನೆಲಿಂದನೇ ನಮ್ದೆಲ್ಲ ಆಗೋದು. ಸೊ ಇವ್ರಿಗೆ ಮಾಡಿದ್ರೆ ತಾನೇ ನಾನ್ ಮುಂದಕ್ಕೆ ಬರ್ಬೇಕಂದ್ರೆ, ನಿಮ್ಗೆ ಇವಾಗ ವಿಡಿಯೋಸ್ ನಿಮ್ಮ ಹತ್ರ ತಲುಪ್ಬೇಕಂದ್ರೂ ಇವ್ರಿದ್ರೆ ತಾನೆ.
ಹಾಂ ಈಗ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ಬಂದ್ಬಿಟ್ಟು ಒಂದು ನಾಯಿ ತಗೊಂಡ್ಬಿಟ್ರೆ ನಿಮಗೆ ನಿಮ್ಮಿಂದ
ನನ್ನ ಕಡೆಯಿಂದ ಒಂದು ಸ್ವಲ್ಪ ಡಿಸ್ಕೌಂಟು ಇರುತ್ತೆ, ಪ್ಲಸ್ ಇಂಜೆಕ್ಷನ್ ಫ್ರೀ ಇರುತ್ತೆ.
ಇಂಜೆಕ್ಷನು ಫ್ರೀ ಇರುತ್ತೆ. ಆಮೇಲೆ ಬೇರೆ ಏನಾರ ಆಫರ್ಸು, ಈ ಫುಡ್ಡು, ಟಾಯ್ಸು ಏನಾರ?
ಫುಡ್ಡಲ್ಲಿ ಟಾಯ್ಸ್ ನೋಡೋಣ, ಅವ್ರು ಬರಲಿ, ಯಾರಿಗೆ ಇಂಟ್ರೆಸ್ಟ್ ಇದೆ ನೋಡೋಣ, ಮಾತಾಡಲಿ. ಮುಂದಕ್ಕೆ ಯಾರು ಬರ್ತಾರೋ ಅವ್ರಿಗೇನೆ. ಯಾಕಂದ್ರೆ ನನ್ನ ಹತ್ರ ಇವಾಗ ಜಾಸ್ತಿ ಏನಿಲ್ಲ.
ಫಸ್ಟ್ ಕಮ್ ಫಸ್ಟ್ ಸರ್ವಾ?
ಇವಾಗ ನನ್ನ ಹತ್ರ ಜಾಸ್ತಿ ಏನು ನಾಯಿಗಳಿಲ್ಲ.
ಹಾಂ
ಅಡಲ್ಟಲ್ಲಿ ಒಂದು 3 ಫೀಮೇಲ್ಸು, ಒಂದು ಮೇಲ್, ಒಂದು 2 ಮೇಲ್ಸ್ ಇದೆ.
ಹಾಂ
ಪಪ್ಪೀಸಲ್ಲಿ ಒಂದು 4 ಇದೆ ಅಷ್ಟೇ. ಇಷ್ಟೇ ಇರೋದು ಇವಾಗ ನನ್ನ ಹತ್ರ. ಇದಾಗೋಯ್ತಂದ್ರೆ ಇನ್ನೇನು ಇರಲ್ಲ. ಯಾರಿಗೆ ಬೇಗ ಬೇಕನ್ನೋರು ಬೇಗ ಬರ್ಬೋದು, ಯಾಕಂದ್ರೆ ಕ್ವಾಲಿಟಿ ವೈಸ್ ಚೆನ್ನಾಗಿದೆ.
ನೋಡಿದೆ.
ಪಂಚ್ ಫೇಸಲ್ಲಿ ಇದೆ ಎಲ್ಲ.
ಹಾಂ
ಮೇಲ್ ತುಂಬಾ ಚೆನ್ನಾಗಿದೆ, 2 ಮೇಲ್ ಇದೆ.
ಇದು ರಿಜಿಸ್ಟ್ರೇಷನ್ ಅದನ್ನ ಮಾಡ್ಕೊಡ್ತೀರಾ?
ಇಲ್ಲ, ಅದೇನಿಲ್ಲ, ಇದಕ್ಕೇನು ಬಂದಿಲ್ಲ ಇನ್ನ.
ಹಾಂ,
ಅಮೆರಿಕನ್ ಬುಲ್ಲಿಗೆ ಇನ್ನ ಯಾವುದು ಬಂದಿಲ್ಲ ಹತ್ರ, KFCದು ಏನು ಬಂದಿಲ್ಲ. ಮಾಮೂಲಾಗಿ ಎಲ್ಲ ಸಾಕತ್ರ KFC ಎಲ್ಲ KCI ಅಂತ ಹೇಳ್ಬಿಟ್ಟು, ಹಾ ಅದು ರಿಜಿಸ್ಟ್ರದ್ದು ಇದು ಬರುತ್ತೆ.
KFC. ಓ, KCI. ಸರಿ ಸರಿ, ನನ್ನ KFC ಅನ್ಕೊಂಡೆ.
ಅಂದ್ರೆ ನಾಯಿಗಳದ್ದು ಇದ್ರದ್ದು ಕೆನೆಲ್ದಂತ ಒಂದು ಇದು ಬರುತ್ತೆ. ಅದು ಇನ್ನೂ ಅಮೆರಿಕನ್ ಬುಲ್ಲಿಗೆ ಆಗಿಲ್ಲ, ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ.
ಹಾಂ, ಆದ್ಮೇಲೆ ನೋಡ್ಬೋದು.
ಬಟ್ ಆದ್ಮೇಲೆ ಅವ್ರವರೇ ಹೋಗಿ ಮಾಡಿಸ್ಕೊಬೋದು, ಅದೇನು ಏನಿದಿಲ್ಲ. ಅದೇ ಈ ಕ್ಯಾಂಪಲ್ಲಿ ಹಾಕ್ತಾರಲ್ಲ, ಅಲ್ಲಿ ಕರ್ಕೊಂಡು ಹೋದ್ರೆ ಸಾಕು, ಅಲ್ಲೇ ಮಾಡ್ಕೊಡ್ತಾರೆ.
ಹಾಂ, ಓಕೆ. ಈಗ ನಿಮ್ಮದು ಇದು ಅಡ್ರೆಸ್ ಎಲ್ಲಿ ಬರುತ್ತೆ?
ಇದು ಪೀಣ್ಯ ದಾಸರಳ್ಳಿ ಬರುತ್ತೆ.
ಓಕೆ,
ಪೀಣ್ಯ ದಾಸರಳ್ಳಿ ಕರಿಮಾರಮ್ಮ ದೇವಸ್ಥಾನ. ಇದರಲ್ಲೇ ನಂಬರ್ಸ್ ಕೊಟ್ಟಿರ್ತಾರಲ್ಲ, ಕಾಲ್ ಮಾಡಿದ್ರು ಹೇಳ್ತೀನಿ, ಅಡ್ರೆಸ್ ಹೇಳ್ತೀನಿ.
ಹೇಳ್ತೀರಾ? ಹಾಂ, ವಾಟ್ಸಪ್ಪು ಕೂಡ ಮಾಡ್ಬೋದು.
ಯಾರಿಗೆ ಇಂಟ್ರೆಸ್ಟ್ ಇದೆ ಅವ್ರು ಮಾತ್ರ ಕಾಲ್ ಮಾಡಿ. ಸುಮ್ಮನೆ ಇಂಟ್ರೆಸ್ಟ್ ಇಲ್ದಿರಾ ಸುಮ್ಮನೆ ಎಂಕ್ವೈರಿ ಮಾಡೋಕ್ಕೆ ಅದಕ್ಕೆ ಇದಕ್ಕೆ ಅಂತ ಕಾಲ್ ಮಾಡಬೇಡಿ. ಯಾಕಂದರೆ ನಾನು ಬೇರೆ ಕಡೆ ಬ್ಯುಸಿ ಇರ್ತೀನಿ,
ಅದು ಬರೀ ಅಮೆರಿಕನ್ ಬುಲ್ಲಿನೇ ಇರೋದು.
ಹಾಂ
ನನಗೆ ಟೈಮ್ ಟೈಮಿಗೆ ತೊಗೊಳಕ್ಕಾಗಲ್ಲ.
ಹಾಂ
ಮೆಸೇಜ್ ಮಾಡಿ ಬೇಕಾದರೆ ವಾಟ್ಸಪ್ಪಲ್ಲಿ, ಯಾರಿಗೆ ಇಂಟ್ರೆಸ್ಟ್ ಇದೆ ಬಂದು ತೊಗೊಂಡೋಗ್ಬೋದು.
ಹಾಂ, ಓಕೆ.
ಓನ್ಲಿ ಅಮೆರಿಕನ್ ಬುಲ್ಲಿಸ್ ಇರೋದು, ಬೇರೆ ಬೇರೆ.
ಹಾಂ, ಬೇರೆ ನನ್ನ ಹತ್ರ ಈ ಬೇರೆ ನಾಯಿಗಳೇ ಇಲ್ಲ, ಬೇರೆ American Bully ಮಾತ್ರ. ಸುಮಾರು ಜನ ರಾಟ್ ವಿಲ್ಲರ್ ಇದೆಯಾ, ಜರ್ಮನ್ ಶೆಪರ್ಡ್ ಇದೆಯಾ ಅಂತ 100 ಸರಿ ಕಾಲ್ ಮಾಡ್ತಾರೆ. ಸೊ ಅದೆಲ್ಲ ಯಾವುದಿಲ್ಲ, ಬರೀ American Bully ಪಾಕೆಟ್ ಸೈಜು.
ಹಾಂ,
ಅದರಲ್ಲೂ ಇವಾಗ ನಾನು ತೋರಿಸಿರೋ ವಿಡಿಯೋದಲ್ಲಿರೋ ನಾಯಿಗಳು ಮಾತ್ರನೇ. ಮತ್ತೆ ಅಗೇನ್ ನನಗೆ ವಿಡಿಯೋ ಕಳಿಸಿ ಅಂತ ಏನಿಲ್ಲ, ಇದ್ರಲ್ಲಿ ಇರೋದನ್ನೇ ನೀವು ಸೆಲೆಕ್ಟ್ ಮಾಡಿಬಿಟ್ಟು ಬೇಕಾದರೆ ಡೈರೆಕ್ಟಾಗಿ ಬಂದು ನೋಡಿ ತೊಗೊಂಡು ಹೋಗ್ಬೋದು.
ಓಕೆ. ಈಗ ಟ್ರಾನ್ಸ್ಪೋರ್ಟೇಷನ್ ಅಂದರೆ ಅವರ.
ಅದು ಮಾಡೋಕ್ಕಾಗಲ್ಲ ಸರ್, ಯಾಕಂದರೆ ಇವಾಗ ನಾನು ಹೇಳಿದ್ನಲ್ಲ ಅವಾಗಲೇ, ಅಷ್ಟಷ್ಟು ದೂರ ಅಲ್ಲ ನಾನು ಕಳಿಸಿ ಅವ್ರಿಗೆ ಇಷ್ಟ ಆಗಲ್ಲ, ಮತ್ತೆ ಅದೆಲ್ಲ ಪ್ರಾಬ್ಲಮ್ಸ್ ಇರುತ್ತೆ. ಅವರೇ ಬಂದು ನೋಡಿ ತೊಗೊಂಡು ಹೋದ್ರೆ ಅದು ಕ್ವಾಲಿಟಿ ಗೊತ್ತಾಗುತ್ತೆ, ಮತ್ತೆ ಅವ್ರಿಗೊಂದು ಗೈಡ್ನೆಸ್ ಸಿಗುತ್ತೆ, ಈ ನಾಯಿನ ಯಾವ ಥರ ಸಾಕಬೇಕು.
ಹಾಂ, ಆಮೇಲೆ ನಿಮ್ಮ ಸಪೋರ್ಟು ಎಷ್ಟು ದಿನ ಗಂಟೆ ಇರುತ್ತೆ? ಇವಾಗ ನಿಮ್ಮದು ನೈಟ್ ಲೈಫ್ ಲಾಂಗ್ ಸಬ್ಸ್ಕ್ರಿಪ್ಷನ್.
ಲೈಫ್ ಲಾಂಗ್ ಇರುತ್ತೆ ಅವರು. ಯಾಕಂದ್ರೆ ಇವಾಗ ಸುಮಾರು ಜನ ನನ್ನ ಹತ್ರ ತಗೊಂಡೋಗಿರೋರು ಇವತ್ತಿಗೂ ಡೌಟ್ಸ್ ಹೇಳೇ ಕೇಳ್ತಾರೆ. ನಾನು ಅದು ಅವ್ರಿಗೆ ರೆಸ್ಪಾನ್ಸ್ ಮಾಡ್ಬೇಕು, ಯಾಕಂದ್ರೆ ನನ್ನ ಹತ್ರ ತಗೊಂಡು ಹೋಗಿರೋದು, ನನ್ನ ಹತ್ರ ಸಾಕಿ ನಾನು ಕೊಡ್ತಿರೋದು.
ಹಾಂ ಹಾಂ,
ಸೊ ಅದನ್ನ ನಾವು ನಮ್ಮ ನಾಯಿ ಥರನ ತಿಳ್ಕೊಂಡು ಮಾಡ್ತೀನಿ ನಾನು. ಅದು ಯಾವ ಟೈಮಲ್ಲಿ ಕಾಲ್ ಮಾಡಿದ್ರು ನಾನು ಕಾಲ್ ಎತ್ತೀನಿ. ನೀವು ಬೇಕಾದ್ರೆ ತಗೊಂಡಿರೋದು ನಂಬರ್ಸ್ ಕೊಡ್ತೀನಿ.
ನಿಮ್ಮದು ಕಾಲಿಂಗ್ ಟೈಮಿಂಗ್ಸು ಹೇಳ್ಬಿಡಿ
ಮಾರ್ನಿಂಗ್ ಮಾಡಿ ಒಂದು 9 o'clock to evening ಒಂದು 6.
ಫೈನಲ್.
ಹಾಂ, ಫೈನಲ್.
ಅದಾದಮೇಲೆ ನಿಮ್ದು ರೀಲ್ಸ್, ಅದಾದಮೇಲೆ ರೀಲ್ಸ್, ಅದೇ ಈ ಟೈಮಿಂಗಲ್ಲಿ ನಿಮ್ಮದು
ನೈಟೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಆಮೇಲೆ ನಾನು ಫೋನ್ ಹತ್ತಲ್ಲ. ಹಾಂ, ಈ ಟೈಮಿಂಗಲ್ಲಿ ನಾನು ಫೋನ್ಗಳು ಎತ್ತೀನಿ. ಮತ್ತು ಮೆಸೇಜ್ ವಾಟ್ಸಪ್ಪಲ್ಲಿ ಬೇಕಾದರೆ ಮೆಸೇಜ್ ಹಾಕಿರಿ, ನಾನು ನೋಡ್ಬಿಟ್ಟು ಬೇಕಾದರೆ ರಿಪ್ಲೈ ಕೊಡ್ತೀನಿ.
ಮಾರ್ನಿಂಗ್. ಓಕೆ, ಈ ಬಾಸು.
ಇದು ಫೀಮೇಲು, ಎಲಿಫೆಂಟ್ ಗ್ರೇ, ಇದು ತುಂಬ ಚೆನ್ನಾಗಿದೆ.
ಹಾಂ ಹ್ಞೂ
2 ಟೈಮ್ಸ್ ಲಿಟರ್ ಆಗಿದೆ.
ಹಾಂ
ನಾನಿದು ಇವಾಗ ಸೇಲ್ ಮಾಡ್ತಿರ್ಲಿಲ್ಲ, ನನಗೆ ಸ್ವಲ್ಪ ಬೇರೆ ಕಡೆ ಇದು ಇರೋದ್ರಿಂದ, ಕಮಿಟ್ಮೆಂಟ್ ಮಾಡೋದ್ರಿಂದ ನಾನು ನಿಜವಾಗ ಒಂದು ಮಾರಕ್ಕೆ ಇಷ್ಟ ಇಲ್ಲ ನನಗೆ.
ಹ್ಞೂ
ತುಂಬ ಸೈಲೆಂಟು, ಒಂಥರ ಟೆಡಿ ಬೇರ್ ಥರ ಇವಳು, ಸೈಲೆಂಟು.
ಹ್ಞೂ ಅದೇ ನೋಡ್ತಾ ಇದ್ದಲ್ಲ, ಹೇಳ್ತಾವ್ರೆ ನನ್ನ ಬಗ್ಗೆ ಅಂತ.
ತುಂಬ ಇದರಲ್ಲಿ ಕುತ್ಕೊಂತಾಳೆ. ಸೊ ಇವಳನ್ನ ಸೇಲಿಗೆ ಇಟ್ಟಿದ್ದೀನಿ.
ಹಾಂ
ಮತ್ತು ಇದೊಂದು ಇದೆ, ಇದೊಂದು ಸೇಲಿಗಿದೆ. ಇದು 8 months, ಅವಾಗಲೊಂದು ವಿಡಿಯೋ ಮಾಡಿದ್ದೀನಿ.
ಹಾಂ,
ಇದೊಂದು ಮೇಲಿದೆ.
ಈಗ ಕುದುರೆ ಥರ ಆಚೆ ಬರುತ್ತೆ.
ಇದು ಫುಲ್ಲು ಓಡ್ತಾನೆ. ಇದು ತುಂಬಾ ಚೆನ್ನಾಗಿದೆ ಮೇಲು. ಇದು ಚಲೋ ಚಲ್ ಶೇರು ಶೇರು ಚಲ್.
ಅದು ಹಾಂ,
ಕೊನೆಯದಾಗಿ ಬಂದಿದೆ ಈ ವಿಡಿಯೋ. ಯಾರ್ಯಾರು ನೋಡಿದ್ದೀರಾ ಎಲ್ಲರಿಗೂ ನನ್ನ ಕಡೆಯಿಂದ ಧನ್ಯವಾದ, thank you.
ಇಲ್ಲಿವರೆಗೂ ನೋಡ್ತಾ ಇರೋರು.
ಇಲ್ಲಿವರೆಗೂ ನೋಡಿದವ್ರಿಗೆ, ಯಾಕಂದ್ರೆ ಇಷ್ಟು ಪೇಷನ್ಸ್ ಇಟ್ಟು ನೋಡಿದ್ದೀರಾ ನಾಯಿ ಬಗ್ಗೆ ಎಲ್ಲ ತಿಳ್ಕೊಳಕ್ಕೆ.
ಹಾಂ,
ಇನ್ನೂ ತಿಳ್ಕೊಬೇಕಂದ್ರೆ ಕಾಲ್ ಮಾಡಿ, ಯಾರಿಗ ಇಂಟ್ರೆಸ್ಟ್ ಇದೆ ಅವ್ರು ತಗೊಳಕ್ಕೋಸ್ಕರ ಕಾಲ್ ಮಾಡಿ. ಯಾಕಂದ್ರೆ ಈ ಥರ ಒಳ್ಳೆ ಕ್ವಾಲಿಟಿ ನಾಯಿ ಅಲ್ಲಿ ಎಲ್ಲೂ ಸಿಗಲ್ಲ ನಿಮಗೆ. ನಾನು ತಗೊಂಡವಾಗ ತುಂಬ ಹುಡುಕಿ ಹುಡುಕಿ ತಗೊಂಡಿರೋದು, ಅಂದರೆ ನಾನು ಒಂದು 3 ಇಯರ್ಸಿಂದ ತುಂಬಾನೇ ಸರ್ಚ್ ಮಾಡಿನೇ ತಗೊಂಡಿದ್ದು. ಸೊ ಅದೇ ಥರನೇ ಸಾಕಿದ್ದೀನಿ, ಎಲ್ಲ ಥರ ವ್ಯಾಕ್ಸಿನೇಷನ್ ಹಾಕಿದ್ದೀನಿ, ಆಮೇಲೆ ಫುಡ್ಡು ಚೆನ್ನಾಗಿ ಕೊಟ್ಟಿದ್ದೀನಿ, ಹೆಲ್ತಿಯಾಗಿದ್ದಾವೆ, ಬಾಡಿ ಎಲ್ಲ ಚೆನ್ನಾಗಿದ್ದಾವೆ. ನೀವು ನೋಡ್ಬೋದು, ನಿಮಗೇನೆ ಗೊತ್ತಾಗುತ್ತೆ. ಸೊ ನನಗೆ ಏನಂದರೆ, ನಮಗೆ ಇವಾಗ ಬೇರೆ ಕಡೆ ನಾನು ಫುಲ್ಲು ನಮ್ಮದು ಕಾನ್ಸಂಟ್ರೇಷನ್ ಎಲ್ಲ ಬೇರೆ ಕಡೆನೇ ಇದೆ, ಇಲ್ಲಿಗೆ ಇವಾಗ ಕೊಡೋಕ್ಕೆ ನಂಗೆ ಆಗ್ತಾ ಇಲ್ಲ. ಹಾಗಾಗಿನೇ ನಾನು ಒಂದು ಯೂಟ್ಯೂಬಲ್ಲಿ ಹಾಕೋಣ, ನಮ್ಮ ಹುಡುಗ ಗೊತ್ತಿರೋರೇ ಇರೋದಂತ ಹೇಳಿ ಕರೆದು ಇವರಲ್ಲೇ ಹಾಕ್ಬೇಕಂತಲೇ ಹಾಕ್ಸ್ತಾ ಇದ್ದೀನಿ. ಸೊ ನೀವು ಎಲ್ಲ ಯಾರಿಗೆ ಇಂಟ್ರೆಸ್ಟ್ ಇದೆ ಬಂದು ತೊಗೊಳ್ಳಿ, ನಾನು ರೀಸನಬಲ್ ರೇಟಲ್ಲಿ ಮಾಡಿಕೊಡ್ತೀನಿ.
ಆಫರು ಅವೈಲೇಬಲ್ ಇದೆ.
ಆಫರು ಅವೈಲೇಬಲ್ ಇದೆ. ನಿಮ್ಗೆ ಅಕಸ್ಮಾತ್ ಕೇಜ್ ಬೇಕಂದ್ರೂ ನನ್ನ ಕಡೆಯಿಂದ ಮಾಡಿಸ್ಕೊಡ್ತೀನಿ, ಎಲ್ಲನೂ ಮಾಡ್ಕೊಡ್ತೀರಿ.
ಹಾಂ, ಅದು ಹೊರಗಡೆಕಿನ್ನ ಕಮ್ಮಿಗೆ, ಯಾಕೆಂದರೆ ನಿಮ್ಮದೇ ಅಲ್ವಾ ಮ್ಯಾನುಫ್ಯಾಕ್ಚರಿಂಗ್.
ಕಮ್ಮಿಗೆ. ನಾನು ಅದ್ರದ್ದು ಕೇಜ್ ಮ್ಯಾಟ್ ಇದೆಯಲ್ಲ, ಗ್ರೀನ್ ಕಲರ್ ನನ್ನ ನಾಯಿಗೆ ಅದೇ ಥರನೇ ಮಾಡಿಸ್ಕೊಡ್ತೀನಿ. ಯಾಕಂದರೆ ನಿಮಗೆ ಅದು ಟಾಯ್ಲೆಟ್ ಏನಾದರೂ ಹೋಯ್ತಂದ್ರೂ ಕೆಳಗಡೆ ಬೀಳೋ ಅಂತ ಆಪ್ಷನ್ಸ್ ಇರುತ್ತೆ. ಸೊ ನಿಮಗೆ ನೀಟಾಗಿ ಕ್ಲೀನ್ ಮಾಡ್ಕೊಬೋದು.
ಓಕೆ, ನೀರು ಹಾಕಿದ ತಕ್ಷಣ ಕ್ಲೀನ್ ಆಗುತ್ತೆ.
ಕ್ಲೀನ್ ಆಗುತ್ತೆ. ಮತ್ತು ನಿಮ್ಗೆ ಅದೇನು ಹೆವಿ ಅಂತ ಏನು ಅನ್ಸೋದಿಲ್ಲ. ಯಾವ ಥರ ಬೇಕಾದರೂ ಗೈಡ್ನೆಸ್ ಕೊಡ್ತೀನಿ, ಏನು ಪ್ರಾಬ್ಲಮ್ ಇಲ್ಲ. ಎಲ್ಲ ನಾಯಿಗೆ ಕಂಪೇರ್ ಮಾಡಿದ್ರೆ ಈ ನಾಯಿನೇ ತುಂಬ ಬೆಟ್ರು. ಸೊ ಗಾರ್ಡನಿಂಗು ಮಾಡುತ್ತೆ, ಫ್ರೆಂಡ್ಲಿಯಾಗೂ ಇರುತ್ತೆ. ಸೊ ನೋಡೋರ್ಗು ಒಂದು ಯಾರೋ ನಿಮಗೆ ಮನೆಗೆ ಏನು ಸಡನ್ನಾಗಿ ಬರೋಂಥ ಒಂದು ಇದ್ದಿರಲ್ಲ, ಹೆದರ್ತಾರೆ ಜನ ಇದು ಮಾಡೋಕ್ಕೆ. ಸೊ ಅದು ಫ್ರೆಂಡ್ಲಿಯಾಗಿರುತ್ತೆ, ನೀವೇನು ಹೆದರ್ಕೊ ಅಂತ ಏನಿಲ್ಲ.
ಮನೆಯವ್ರಿಗೆ ಫ್ರೆಂಡ್ಲಿನೇ.
Friendly.
So Sai birds ವರ್ಲ್ಡ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Sai bird world YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದರೆ ಈ ಚಾನೆಲಿಂದಲೇ ನಮ್ದೆಲ್ಲ ಫುಲ್ ಇಡೀ ಕರ್ನಾಟಕಕ್ಕೆ ಹೋಗ್ಬೇಕು ಈ ವಿಡಿಯೋಸು, ಅದಕ್ಕೋಸ್ಕರ ಮಾಡೇ ಮಾಡಿ.